ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ರಂಗ ಕಿಸಾನ್ ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಭದ್ರಾವತಿ ತಾಲೂಕು ಬಾರಂದೂರಿನ ಆರತಿಬಾಯಿ ಎಲ್ ಮತ್ತು ವಾಣಿ ಎಲ್ ಇವರು ಮುಖ್ಯವಾಗಿ ಪಶು ಸಖಿ ಮತ್ತು ಕೃಷಿ ಸಖಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬನ್ನಿ ಈಗ ಇವರಿಂದ ಮಾಹಿತಿ ಪಡೆದುಕೊಳ್ಳೋಣ. ಯಾವ ರೀತಿಯಿಂದ ಇವರ ಒಂದು ಕಾರ್ಯಚಟುವಟಿಕೆಗಳನ್ನು ಇವರು ತಮ್ಮ ಒಂದು ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ದಾರೆ, ಏನು ಒಂದು ಮಾಹಿತಿ ಇವರು ಕೊಡ್ತಾ ಇದ್ದಾರೆ ರೈತ ಬಾಂಧವರಿಗಾಗಿರಲಿ ರೈತ ಮಹಿಳೆಯರಿಗಾಗಿರಲಿ ಅಂತಂತ ಹೇಳಿ ತಿಳಿದುಕೊಳ್ಳೋಣ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿಯಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ನಮಸ್ಕಾರ ಸರ್.
ಹೇಳಿ ವಾಣಿಯವರೇ, ಈ ಕೃಷಿ ಸಖಿ ಯಾವ ವರ್ಷದಿಂದ ತಾವು ಆರಂಭ ಮಾಡಿದಿರಿ ಮತ್ತು ಏನು ಚಟುವಟಿಕೆಗಳನ್ನ ತಗೊಳ್ತಾ ಇದ್ದೀರಿ?
ಹಾಂ ಸರ್. ಸರ್, ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕೃಷಿ ಸಖಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಬಾರಂದೂರು ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ತಿರೋದು.
ಹಾಂ
ಇದು ಎನ್ ಆರ್ ಎಲ್ ಎಮ್ ಒಕ್ಕೂಟದಿಂದ ಶಿವಮೊಗ್ಗದಿಂದ ನಾವು ಅದರ ಅಂಡರಲ್ಲಿ ಕೆಲಸ ಮಾಡ್ತಿರೋದು ನಾವು.
ಹ್ಞೂ ಹ್ಞೂ ಎನ್ ಆರ್ ಎಲ್ ಎಮ್ ಅದು ಏನು ಸಂಸ್ಥೆನಾ?
ಹಾಂ ಸರ್, ಪಂಚಾಯತ್ ರಾಜ್ ವ್ಯವಸ್ಥೆಯಿಂದ
ರಾಜ್ಯ ಅಂತ
ಹ್ಞೂ ಹ್ಞೂ ಹಾಂ
ತೊಗೊಂಡಿರೋದು. ನಾವು ತಿಂಗಳಲ್ಲಿ ಹದಿನೈದು ದಿನ ಅಷ್ಟೇ ನಮಗೆ ಕೆಲಸ ಇರುತ್ತೆ, ಇನ್ನು ಹದಿನೈದು ದಿನ ಇರೋದಿಲ್ಲ.
ಓಕೆ ಓಕೆ ಹ್ಞೂ
ನಾವು ಗ್ರಾಮ ಪಂಚಾಯತಿಯಲ್ಲೇ ವರ್ಕ್ ಮಾಡ್ತಾ ಇರ್ತೀವಿ
ಅಂದರೆ ಎಷ್ಟು ಹಳ್ಳಿಗಳು ಕೊಟ್ಟಿರ್ತಾರೆ ತಮಗೆ?
ಸರ್. ನಮ್ಮ ಬಾರಂದೂರು ಪಂಚಾಯತಿಯಲ್ಲಿ ಹಳೆ ಬಾರಂದೂರು ಇದೆ, ಕುಂಬಾರಗುಂಡಿ ಇದೆ, ನಿರ್ಮಲಾಪುರ ಇದೆ, ಅಪ್ಪಾಜಿ ಬಡಾವಣೆ ಇದೆ, ಹಳ್ಳಿಕೆರೆ ಇದೆ, ಬಾರಂದೂರು ಇದೆ.
ಹ್ಞೂ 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 ಇಷ್ಟು ಗ್ರಾಮಗಳು ನೀವು ನೋಡ್ಕೋಬೇಕು.
ಹಾಂ ಸರ್, ಇಷ್ಟು ಗ್ರಾಮಗಳಿಗೂ ನಾವು
ಹ್ಞೂ ಏನೇನು ಒಂದು ಮಾಹಿತಿ ಆಗಲಿ ಅಥವಾ ಏನು ಒಂದು ಕಾರ್ಯಚಟುವಟಿಕೆಗಳು ಮಾಡ್ತೀರಿ ನೀವು?
ಸರ್ ಪ್ರತಿ ಎರಡನೇ ಸೋಮವಾರ ಮತ್ತು ನಾಲ್ಕನೇ ಸೋಮವಾರ ಕೃಷಿ ಇಲಾಖೆಗೆ ಭೇಟಿ ಮಾಡ್ತೀವಿ.
ಹ್ಞೂ ಹಾಂ
ಕೃಷಿ ಇಲಾಖೆಯಲ್ಲಿ ಏನೇನು ಬಂದಿದೆ, ಅಲ್ಲಿ ಏನೇನು ಔಷಧಿಗಳಿದೆ, ಏನೇನು ಬಂದಿರುತ್ತೆ ರೈತರಿಗೆ, ಅದನ್ನು ನಮಗೆ ವಿಚಾರ ತಿಳಿಸ್ತಾರೆ.
ಹ್ಞೂ
ನಾವು ಪ್ರತಿ ಸಂಘಗಳಿಗೆ ಭೇಟಿ ಮಾಡ್ತೀವಿ, ಸ್ವಸಹಾಯ ಸಂಘಗಳಿಗೆ.
ಸಂಘ ಅಂದರೆ ರೈತ ಸ್ವಸಹಾಯ ಸಂಘಗಳು.
ಸ್ವಸಹಾಯ ಸಂಘ.
ಸ್ವಸಹಾಯ ಸಂಘಗಳು ನಮ್ಮ ಬಾರಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಐವತ್ತೆರಡು ಸ್ವಸಹಾಯ ಸಂಘ ಇದ್ದಾವೆ.
ಹ್ಞೂ
ನಾವು ಅಟ್ಲೀಸ್ಟ್ ನಮ್ಗೆ ಯಾಕೆಂದರೆ ತಿಂಗಳಲ್ಲಿ ಹದಿನೈದು ದಿನ ಅಷ್ಟೇ ಕೆಲಸ ಇರೋದ್ರಿಂದ ನಾವು ಐವತ್ತೆರಡು ಸಂಘಕ್ಕೆ ಭೇಟಿ ಮಾಡೋಕ್ಕಾಗಿಲ್ಲ ಅಂದರೆ ಒಂದು ತಿಂಗಳು ಒಂದು ಹತ್ತು ಹದಿನೈದು ಸಂಘ ಭೇಟಿ ಮಾಡ್ತೀವಿ, ಇನ್ನೊಂದು ತಿಂಗಳು ಒಂದು ಇಪ್ಪತ್ತು, ಆ ಥರ ಎಲ್ಲ ಸಂಘಗಳಿಗೂ ಭೇಟಿ ಮಾಡ್ತೀವಿ.
ಹದಿನೈದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ರೈತರದ್ದು ಕಾಂಟ್ಯಾಕ್ಟ್ ನಂಬರ್ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ರೈತರು ಹೇಳಿರ್ತಾರಲ್ಲ ನಮಗೆ, ಯಾವಾಗ ಏನಾದ್ರು ಬಂದರೆ, ಡಯಾಂಚ ಬಂದರೆ, ಟಾರ್ಪಲ್ ಬಂದರೆ, ಕೃಷಿ ಹೊಂಡ ಮಾಡಿಸೋದಿದ್ರೆ, ಏನಾದರೂ ಇದ್ದಾಗ ನಮಗೆ ಹೇಳಿರ್ತಾರೆ.
ಹ್ಞೂ ಹ್ಞೂ
ಅಂಥ ರೈತರಿಗೆ ನಾವು ಕರೆ ಮಾಡಿ ತಿಳಿಸ್ತೀವಿ, ಈ ಥರ ಬಂದಿದೆ ಬನ್ನಿ ಕಾಂಟ್ಯಾಕ್ಟ್ ಮಾಡಿ ಅಂತ.
ಹ್ಞೂ ಹ್ಞೂ
ಕೆಲವೊಬ್ಬರು ನಮ್ಮನ್ನು ಕರ್ಕೊಂಡೋಗಿ ತೆಗೆಸ್ಕೊತಾರೆ, ಕೆಲವೊಬ್ಬರು ಅವರೇ ಡೈರೆಕ್ಟಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ತಗೊತಾರೆ ಸರ್.
ಹ್ಞೂ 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 ಇದು ನೀವು ಯಾವ ರೀತಿಯಿಂದ ಅವರಿಗೆ ಭೇಟಿ ಆಗಬೇಕಾದ್ರೆ ಬೆಳಿಗ್ಗೆನೋ ಇಲ್ಲ ಸಂಜೆ ಅಥವಾ ತಮ್ಮ ಅನುಕೂಲ ಟೈಮಿಂಗ್ಗೆ?
ಸರ್, ನಮ್ಮದು ಟೈಮಿಂಗ್ಸ್ ಟೈಮಿಂಗ್ಸ್ ಏನಿಲ್ಲ, ಹತ್ತು ಬೆಳಗ್ಗೆ ಹತ್ತು ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹ್ಞೂ
ಸಂಜೆ ಸಂಘ ಮಾಡ್ತಿದ್ರೆ ಮಹಿಳೆಯರು ಸಂಜೆ ಏಳು ಗಂಟೆಗೂ ಭೇಟಿ ಮಾಡ್ತೀವಿ, ಎಂಟು ಗಂಟೆಗೂ ಭೇಟಿ ಮಾಡ್ತೀವಿ.
ಹಾಂ
ಎಂಟು ಗಂಟೆ ಮೇಲೆ ಯಾವುದಕ್ಕೂ ಹೋಗಿಲ್ಲ, ಎಂಟು ಗಂಟೆ ಒಳಗಡೆ ಒಟ್ಟು ಸಂಘಗಳಿದ್ದಾಗ ಎಲ್ಲ ಸಂಘಗಳಿಗೂ ಭೇಟಿ ಮಾಡ್ತೀವಿ.
ಹಾಂ ಅದೇ ಅದೇ ಹ್ಞೂ
ಮತ್ತು ತುಂಬ ಇಂಪಾರ್ಟೆಂಟ್ ಮಾಹಿತಿಗಳಿದ್ದಾಗ ಮನೆ ಮನೆಗೆ ಹೋಗಿ ಕೂಡ ಭೇಟಿ ಮಾಡಿ ತಿಳಿಸ್ತೀವಿ ಸರ್.
ತಿಳಿಸ್ತೀರಾ?
ಹಾಂ ಸರ್.
ಇದು ಒಂದಾಯ್ತು. ಈಗ ಮನೆ ಮನೆಗೆ ಹೋಗಿ ಭೇಟಿ ಮಾಡೋದು ಒಂದಾಯಿತು. ಇನ್ನು ಈಗ ಪಂಚಾಯತಿಯಲ್ಲಿ ಅಥವಾ ಪಂಚಾಯತಿ ಕಟ್ಟೆಯಲ್ಲಿ ಸಭೆಗಳನ್ನು ಕರೆದ್ಬಿಟ್ಟು ಆ ಥರದ್ದು ಮಾಡ್ತೀರಾ?
ಹಾಂ ಸರ್, ವಾರ್ಡ್ ಮೀಟಿಂಗ್ ಅಂತ ಮಾಡ್ತೀವಿ.
ವಾರ್ಡ್ ಮೀಟಿಂಗ್ ಮಾಡ್ತೀವಿ.
ಹಾಂ
ಗ್ರಾಮ panchayat,
G P L F meeting, ಗ್ರಾಮ ಪಂಚಾಯತಿಯಿಂದ G P L F meeting ಮಾಡ್ತೀವಿ ನಾವು.
ಹ್ಮ್.
ಗ್ರಾಮ ಸಭೆ.
ಪ್ರತಿ ತಿಂಗಳು ಮಾಡ್ತೀವಿ. ಅದನ್ನು ಮಾಡಿದಾಗ ರೈತರಿಗೆಲ್ಲರಿಗೂ ಕರಿತೀವಿ, ಮತ್ತು ಕೃಷಿ ಇಲಾಖೆಯಿಂದ ಕೃಷಿ ಅಧಿಕಾರಿಗಳನ್ನೂ ಕರಿತೀವಿ.
ಹ್ಮ್. ಹ್ಮ್.
ಅವರು ನಾವು ಹೇಳಿರೋ ಮಾಹಿತಿನ ಅವರು ಒಂದ್ಸಲಿ ರೈತರಿಗೆ ಡೈರೆಕ್ಟಾಗಿ ತಿಳಿಸ್ಕೊಡ್ತಾರೆ.
ತಿಳಿಸ್ಕೊಡ್ತಾರೆ. ಇದಕ್ಕೋಸ್ಕರನೇ ತಮಗೇನು ತರಬೇತಿ ಕೊಟ್ಟಿದ್ದಾರಾ?
ಸರ್, ಭದ್ರಾವತಿಲಿ ಏನು ತರಬೇತಿ ಕೊಟ್ಟಿಲ್ಲ. ನಾವು ಕೃಷಿ ಸಖಿಯಾಗಿ ಕೆಲಸ ಮಾಡಲಿಕ್ಕೆ ಕೃಷಿ ವಿಜ್ಞಾನ ಕೇಂದ್ರ ಕೆ ವಿ ಕೆ ನವಲೆಯಲ್ಲಿ ಟ್ರೈನಿಂಗ್ ಮುಗ್ದಿದೆ ನಮ್ಮದು.
ಹ್ಮ್. ಹಾಂ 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 ಹಾಂ.
ಫಸ್ಟ್ ಮಾಡ್ಯೂಲು ಮತ್ತು ಸೆಕೆಂಡ್ ಮಾಡ್ಯೂಲು ಅಂತ ಮುಗ್ದಿದೆ.
ಎರಡು. ಹ್ಮ್.
ಅಲ್ಲಿ ಐದು ದಿನ ಒಂದ್ಸರಿ, ಏಳು ದಿನ ಒಂದ್ಸರಿ ಟ್ರೈನಿಂಗ್ ತೊಗೊಂಡಿದ್ದೀವಿ.
ಹ್ಮ್. ಹ್ಮ್.
ಅಲ್ಲಿ ಅಲ್ಲಿ ಕೃಷಿ ಅಧಿಕಾರಿಗಳು ಮತ್ತು ಕೃಷಿ ವಿಜ್ಞಾನಿಗಳು ಎಲ್ಲ ನಮಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ, ಯಾವ ರೀತಿ ಮಾಡಬೇಕು.
ವಿಜ್ಞಾನಿಗಳು ಯಾವ ರೀತಿಯಿಂದ ಹೇಳಬೇಕು, ಏನು ಕತೆ ಅಂತಂತ ಹೇಳಿ.
ಹಾಂ ಸರ್, ಅಂದರೆ ನಾವು ಕೆಲಸ ಮಾಡೋದ್ರ ಬಗ್ಗೆ ಅವ್ರು ಮಾಹಿತಿ ಕೊಟ್ಟಿಲ್ಲ.
ಹ್ಮ್.
ಬಟ್ ಕೃಷಿಲಿ ಯಾವ್ಯಾವ ರೀತಿ ಅಳವಡಿಸ್ಕೋಬೇಕು, ಕೃಷಿಲಿ ಸಮಗ್ರ ಪದ್ಧತಿ ಮಾಡಿದ್ರೆ ಯಾವ ರೀತಿ, ಜೇನು ಸಾಕಾಣಿಕೆ ಯಾವ ರೀತಿ ಮಾಡೋದು, ಅಣಬೆ ಬೇಸಾಯ ಯಾವ ರೀತಿ ಮಾಡೋದು, ಪ್ರತಿಯೊಂದ್ರದ್ದು ಮಾಹಿತಿ ಕೊಡ್ತಾರೆ, ಹೇಳಿದ್ದಾರೆ ಸರ್.
ಸ್ಟೀಮ್ ಯಾವ ಹ್ಮ್. ಹಾ. ಕೃಷಿ ಪದ್ಧತಿಗಳು ಹೇಳಿದ್ದಾರೆ. ಹಾ, ಬಟ್ ಯಾವ ರೀತಿಯಿಂದ ನೀವು ಅದನ್ನ ಅವ್ರಿಗೆ ಇದು ಮಾಡಬೇಕು?
ಯಾರಾದರೂ ಆ ಥರ ಮಾಡೋ ಅಂಥವ್ರಿದ್ರೆ ನಮ್ಮ ಹತ್ರ ಕರ್ಕೊಂಬನ್ನಿ, ನಾವು ಟ್ರೈನಿಂಗ್ ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ ಕೆ ವಿ ಕೆಲಿ.
ಹಾ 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 ಹಾ. ಇವರು ಆರತಿ ಬಾಯಿ ಎಲ್ಲವರೇ, ಈಗ ತಾವು ಪಶು ಸಖಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಯಾವ ವರ್ಷ ಆರಂಭ ಮಾಡಿದಿರಿ ಮತ್ತೆ ಏನು ಚಟುವಟಿಕೆಗಳನ್ನ ತಗೊಂಡಿದ್ದೀರಿ ಮತ್ತೆ ಯಾವ ಒಂದು ಗ್ರಾಮ ಪಂಚಾಯತಿಗಳು ತಮ್ಮ ವ್ಯಾಪ್ತಿಯಲ್ಲಿ ಬರ್ತದೆ?
ನಮ್ಗೆ ನಾವು ಬಾರಂದೂರು ಗ್ರಾಮ ಪಂಚಾಯತಿಲೇ ಸರ್ ನಾವು ವರ್ಕ್ ಮಾಡೋದು.
ಹ್ಮ್.
ನನಗೂ ಕುಂಬಾರಗುಂಡಿ, ಹಳೆ ಬಾರಂದೂರು, ಹಳ್ಳಿಕೆರೆ, ಅಪ್ಪಾಜಿ ಬಡಾವಣೆ, ನಿರ್ಮಲಾಪುರ, ನಮಗೂ ಐದು ಗ್ರಾಮಗಳು ಬರ್ತವೆ.
ಸ್ವಲ್ಪ. ಹ್ಮ್ ಹ್ಮ್ ಹ್ಮ್
ನಾವು ಅಷ್ಟು ಗ್ರಾಮಕ್ಕೂ ಹೋಗಿ ಈಗ ಹಸುಗಳಿಗೆ ವ್ಯಾಕ್ಸಿನೇಷನ್ಗಳು ಬಂದಾಗ ಆವಾಗ ಹೋಗಿ ಒಂದು ದಿವಸ ಮುಂಚೆನೇ ಇನ್ಫಾರ್ಮ್ ಮಾಡ್ತೀವಿ, ಡೈರಿಗಳಿಗೂ ಇನ್ಫಾರ್ಮ್ ಮಾಡ್ತೀವಿ, ಹಸುಗಳಿಗೆ ಹಿಂಗೆ ಇಂಜೆಕ್ಷನ್ ಬಂದಿದೆ ಹಾಕಿಸ್ಕೊಳ್ರಿ ಅಂತ.
ಹ್ಮ್ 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 ಹ್ಮ್
ಆಮೇಲೆ ಇವು ಇನ್ಶೂರೆನ್ಸ್ ಮಾಡಿಸೋದಿದ್ರೆ, ಆಮೇಲೆ ಇದರಿಂದ ಪಶು ಇಲಾಖೆ ಕಡೆಯಿಂದ ಹಸುಗಳಿಗೋಸ್ಕರನೇ ಈ ಗದ್ದೆ ಇರೋರು ಅಂಥವ್ರಿಗೋಸ್ಕರ ಜೋಳಗಳು ಕೊಡ್ತಾರೆ.
ಹ್ಮ್ ಹತ್ತಿರ ಹತ್ತಿರ ಹತ್ತಿರ. ಹ್ಮ್
ಆಮೇಲೆ ಹುಲ್ಲಿನ ಬೀಜ ಅಂತ ಬರುತ್ತೆ, ಅವನ್ನೆಲ್ಲ ಕೊಡ್ತಾರೆ.
ಹ್ಮ್ ಹ್ಮ್.
ಅವಾಗಿದ್ದಾಗ ಅವ್ರ ಜಮೀನಿಂದು ಪಾಣಿ ಮತ್ತು ಆಧಾರ್ ಕಾರ್ಡು, ಅವ್ರ ಬ್ಯಾಂಕ್ ಪಾಸ್ಬುಕ್ ತಂದು ಕೊಟ್ಟರೆ ತೊಗೊಂಡು ಅದಕ್ಕೆ ಇದನ್ನು ಕೊಡ್ತಾರೆ.
ಅಂದರೆ ಇದು ಸಂಬಂಧಪಟ್ಟಿದ್ದು ಪಶು ಇಲಾಖೆಗೆ, ಪಶು ಸೇವಾ ಇಲಾಖೆ ಅಂತಂತ ಹೇಳಿ ನಾವೇನು ಕರಿತೀವಿ, ಪಶು ವೈದ್ಯಕೀಯ ಸೇವಾ ಇಲಾಖೆ.
ಹಾಂ, ಪಶು ಇಲಾಖೆಗೆ ಸರ್. ಏ ಇಲಾಖೆ, ಹಾಂ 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 ಸರ್.
ಇದಲ್ದೇ ಈಗ ಹೆಚ್ಚಿನ ಒಂದು ಏನಂತಂತಂದ್ರೆ ಈಗ ಯಾವುದೋ ಒಂದು ಕಾಯಿಲೆ ಬಗ್ಗೆ ಈಗ ಕಾಲು ಬಾಯಿ ಜ್ವರ ಜ್ವರದ ರೋಗದ ಕುರಿತು ಲಸಿಕೆ ಹಾಕ್ಸೋದಾಗ್ಲಿ, ಬೇರೆ ಒಂದು ಈಗ ಏನು ಹೇಳ್ತೀವಿ ಜಂತು ಹುಳುದು ಅದು ಸಾಮೂಹಿಕ ಲಸಿಕೆ ಹಾಕಿಸೋದಾಗ್ಲಿ, ಇದ್ರ ಬಗ್ಗೆ ಯಾವ ರೀತಿಯಿಂದ ತಾವು ಅರಿವು ಮೂಡಿಸ್ತೀರಿ?
ಕಾಲು ಬಾಯಿ ಜ್ವರದ್ದು ಸರ್, ಈಗ ಮನೆ ಮನೆಗೂ ನಾವು ಹೋಗಿ ಪ್ರತಿ ಆರು ತಿಂಗಳಿಗೆ ಒಂದ್ಸರಿ ಕಾಲುಬಾಯಿ ಲಸಿಕೆ ಬರುತ್ತೆ. ಅವಾಗ ನಾವು ಒಂದು ದಿವಸ ಮುಂಚಿತವಾಗಿ ಫಸ್ಟೇ ಹೋಗಿ ಹೇಳ್ತೀವಿ, ಹಿಂಗೆ ಕಾಲುಬಾಯಿ ಲಸಿಕೆ ಬರುತ್ತೆ.
ಹ್ಮ್. ಹ್ಮ್.
ಕೆಲವರು ಹಾಲು ಕಮ್ಮಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಹಾಕ್ಸ್ಕೊಳ್ಳಲ್ಲ.
ಹಾಕ್ಸ್ಕೊಳ್ಳೋದಲ್ಲ. ಹ್ಮ್.
ಹಂಗಾಗಿ ನಾವು ಅವ್ರಿಗೆ ಹೇಳ್ತೀವಿ ಹಾಕ್ಸ್ಕೊಳ್ರಿ, ಅಕಸ್ಮಾತ್ ಏನಾರ ಕಾಯಿಲೆ ಬಂದುಬಿಟ್ರೆ ಆರಂಭದಲ್ಲೇ ನೋಡಿಕೊಂಡ್ರೆ ಅದನ್ನು ವಾಸಿ ಮಾಡ್ಬೋದು.
ಹ್ಮ್. ಹೌದು.
ಅದು ತೀರಾ ಕೈ ಮೀರೋ ಹಂತಕ್ಕೆ ಹೋದಾಗ ಅದನ್ನು ವಾಸಿ ಮಾಡೋಕೆ ಆಗಲ್ಲ, ಆಮೇಲೆ ಅಷ್ಟೊಂದು ಕಳ್ಕೊಬೋದಾಗುತ್ತೆ.
ವಾಸ ಮಾಡೋಕ್ಕಾಗಲ್ಲ, ಕಳ್ಕೊಬಹುದಾಗತ್ತೆ. ಹ್ಮ್.
ಆಮೇಲೆ ಆ ಥರ ಏನಾರ ಹೆಚ್ಚು ಕಮ್ಮಿಯಾಗಿ ಹಸುಗಳು ಸತ್ತೋದ್ರೆ ಇನ್ಶೂರೆನ್ಸ್ ಮಾಡಿಸಿಲ್ಲ ಅಂದರೂ ಪಶುವೈದ್ಯ ಇವರು ಇರ್ತಾರಲ್ಲ ಹಾಸ್ಪಿಟ್ಲು ಅಧಿಕಾರಿಗಳು, ಅವ್ರನ್ನ ಕರೆಸಿ ಅವ್ರು ಪೋಸ್ಟ್ ಮಾರ್ಟಮ್ ಮಾಡಿ ಅವರು ಈ ಥರ ಹಿಂಗೆ ಗೌರ್ಮೆಂಟಿಗೆ ಅಪ್ಲಿಕೇಶನ್ ಹಾಕ್ತಾರೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಆವಾಗ ಮುಂಚೆ ಎಲ್ಲ ಹತ್ತು ಸಾವಿರ ರೂಪಾಯಿ ಇತ್ತು, ಈಗ ಹದಿನೈದು ಸಾವಿರ ಮಾಡಿದ್ದಾರೆ ಒಂದು ಹಸು ಸತ್ತೋದ್ರೆ.
ಹ್ಮ್ ಹ್ಮ್ ಹ್ಮ್.
ಒಂದು ಕುರಿ ಸತ್ತೋದ್ರು ಅಷ್ಟೇ, ಮುಂಚೆ ಐದು ಸಾವಿರ ಇತ್ತು, ಈಗ ಏಳುವರೆ ಸಾವಿರ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಆಕಸ್ಮಿಕ ಆಗ್ತಕ್ಕಂಥ ಘಟನೆಗಳಿಗೆ ಎಲ್ಲನೂ ಇನ್ಸೂರೆನ್ಸ್ ಮಾಡಿಸಿದ್ರೆ ಒಳ್ಳೇದಂತ ಹೇಳ್ತೀರಾ?
ಅವ್ರು ಬಂದು ಹಾಂ ಮಾಡಿಸ್ಬೋದು.
ಹಾಂ
ಮಾಡಿಸ್ದಲೇ ಇದ್ದವ್ರಿಗೆ ಈ ಥರ ಫೆಸಿಲಿಟೀಸು ಇದೆ ಸರ್.
ಹಾಂ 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 ಹಾಂ
ಅದನ್ನು ಅವ್ರು ಪಡ್ಕೋಬೋದು. ಅದೇ ಅವರು ಹತ್ತಿರ ಇರೋ ಪಶುವೈದ್ಯಾಧಿಕಾರಿಗಳನ್ನ ಸಂಪರ್ಕಿಸಿ ಅವ್ರನ್ನ ಕರ್ಕೊಂಬಂದು ಪೋಸ್ಟ್ಮಾರ್ಟಮ್ ಮಾಡಿ ಅವರು ಎಲ್ಲ ರಿಪೋರ್ಟ್ ಎಲ್ಲ ಕರೆಕ್ಟಾಗಿ ಕೊಟ್ಟು ಅವ್ರ ಹತ್ರನೇ ಅಪ್ಲಿಕೇಶನ್ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಹಾಕಿದಾಗ ಅವರಿಗೆ ಏನು ಫೆಸಿಲಿಟಿ ಬೇಕು ಅದು ಸಿಗುತ್ತೆ. ಸ್ವಲ್ಪ ಲೇಟ್ ಆದ್ರೂ ಸಿಗುತ್ತೆ.
ಹ್ಞೂ ಫೆಸಿಲಿಟಿ ಅವರಿಗೆ ಏನು ಸಿಗಬೇಕೋ ಸಿಗುತ್ತೆ.
ಹಾಂ, ಸಿಗುತ್ತೆ ಸರ್.
ಅದ್ರ ಜೊತೆಗೆ ಈಗ ತಾವು ಈ ಕುರಿ ಅಭಿವೃದ್ಧಿ ನಿಗಮದಿಂದ ಕುರಿಗಳು ಕೊಡಿಸೋದು ಅಲ್ಲ ಅಂತಂತಂದರೆ ಸರ್ಕಾರದ ಏನು ಸೌಲಭ್ಯ ಬರುತ್ತೆ?
ಹಾಂ ಸರ್, ಈಗ ಸರ್ ಈಗ ಗೌರ್ಮೆಂಟಿಂದ ಕೆ ಸಿ ಸಿ ಲೋನ್ ಅಂತ ಹಾಕ್ತಾರೆ.
ಹಾಂ
ಅದು ಹಸುಗಳು ಆಲ್ರೆಡಿ ಇದ್ದು ಅದರ ನಿರ್ವಹಣೆಗೆ ಅಂತ ಕೆ ಸಿ ಸಿ ಲೋನ್ ಅಂತ ಬಿಡೋದು, ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ.
ಹ್ಞೂ ಹ್ಞೂ
ಅದು ಡೈರಿಯಲ್ಲಿ ಮಾಡಿಸ್ತಾರೆ.
ಹಾಂ, ಡೈರಿಯಲ್ಲಿ ಮಾಡಿಸ್ತಾರೆ. ಹ್ಞೂ
ಮಾಡಿಸ್ಕೊಂಡು ಅದರ ಉಪಯೋಗನೂ ಮಾಡ್ಕೋಬೋದು.
ಹ್ಞೂ
ಇಲ್ಲ ನಾವು ಹಿಂಗೆ ಡೈರೆಕ್ಟಾಗಿ ಆ ಹಾಸ್ಪಿಟ್ಲಿಂದನೇ ಅಪ್ಲಿಕೇಶನ್ ಹಾಕಿ ಪಡ್ಕೋತೀವಿ ಅಂದರೆ ಅದನ್ನು ಮಾಡ್ಕೋಬೋದು. ಆದರೆ ತಕ್ಷಣಕ್ಕೆ ಸಿಗದೆ ಹೋದರೂ ಒಂದು ಸ್ವಲ್ಪ ದಿವಸ ಹೋದ್ಮೇಲೆ ಅದು ಗೌರ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ ಅವರೆಲ್ಲ ಕರೆಕ್ಟಾಗಿ ಇದು ಮಾಡಿ ಮಾಡೋ ಹೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತೆ.
ಹ್ಞೂ ಸ್ವಲ್ಪ ಹ್ಞೂ
ಒಟ್ಟು ತಕ್ಷಣಕ್ಕೆ ಸಿಗದೆ ಹೋದರೂ ಸಿಗುತ್ತೆ ಸರ್. ಮತ್ತು ಗ್ರಾಮ ಪಂಚಾಯಿತಿ ಇದರಿಂದನೂ ಕುರಿ ಶೆಡ್ಡು, ಕೋಳಿ ಶೆಡ್ಡು, ಆಮೇಲೆ ಹಸುವಿನ ಶೆಡ್ಡು ಅವೆಲ್ಲ ಮಾಡ್ಕೊಳ್ಳೋದಕ್ಕೂ ಲೋನಿನ ವ್ಯವಸ್ಥೆಗಳಿರ್ತವೆ.
ಹ್ಞೂ
ನಾವು ಅದನ್ನು ಹೋಗಿ ಅವ್ರ ಮನೆ ಬಾಗಿಲುಗಳಿಗೆ ಹೇಳ್ತೀವಿ, ಮಾಡ್ಕೊಳ್ಳೋ ಇಂಟ್ರೆಸ್ಟ್ ಇರೋ ಹೆಸರು ಕೊಡ್ರಿ, ನಾವು ತೊಗೊಂಡು ಗ್ರಾಮ ಪಂಚಾಯತಿಲಿ ಕೊಡ್ತೀವಿ ಅಂತ.
ಹ್ಞೂ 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 ಹ್ಞೂ
ನಂಗೆ ತೊಗೊಂಬಂದು ಕೊಟ್ಟು ಮಾಡಿಸ್ಕೊಂಡಿರೋರು ಇದ್ದಾರೆ ಸರ್ ಸುಮಾರು ಜನ.
ಈಗ ತಮಗೆ ಈ ಕುರಿತು ಹೆಚ್ಚಿನ ಒಂದು ತರಬೇತಿ ಆಗಲಿ ಅಥವಾ ತಾಂತ್ರಿಕ ಮಾಹಿತಿ ಆಗಲಿ ಎಲ್ಲಿ ತಗೊಂಡಿದ್ದೀರಿ?
ನಾವು ಅದೇ ಸರ್ ಕೆ ವಿ ಕೆ ವಿಶ್ವವಿದ್ಯಾಲಯದ ನವಲೆಯಲ್ಲಿ, ಆಮೇಲೆ ಹೊಳಲೂರಲ್ಲಿ ಎರಡು ಸತಿ ಟ್ರೈನಿಂಗ್, ಒಂದೊಂದು ವಾರ training.
ನವಿಲೆ. ಹಾಂ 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 ಹಾಂ
Holalur R C T ಹೊಳಲೂರಲ್ಲಿ ಟ್ರೈನಿಂಗ್ ತೊಗೊಂಡಿದ್ದೀವಿ ಸರ್. ಮೂರು ಮಾಡೆಲ್ ಟ್ರೈನಿಂಗ್ ತೊಗೊಂಡಿದ್ದೀವಿ.
ಹ್ಞೂ
ಇನ್ನೂ ಮೂರು ಮಾಡೆಲ್ ಟ್ರೈನಿಂಗ್ ಆಗಬೇಕು.
ಹ್ಞೂ
ಆಮೇಲೆ ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ ಹಸುಗಳನ್ನ ಹೇಗೆ ನೋಡಿ ತಗೋಬೇಕು, ಈಗ ಒಂದಲ್ಲು ಎರಡಲ್ಲು ಅಂತ ಹೇಳ್ತಾರೆ, ಚೆಕ್ ಮಾಡಿ ಹಸುಗಳನ್ನು ತಗೋಬೇಕು.
ಅದೇ ಹಾಂ ಹ್ಞೂ ಹ್ಞೂ
ಆಮೇಲೆ ಹೇಗೆ ಅವನ್ನ ಸಾಕಬೇಕು, ಅವಕ್ಕೆ ಏನು ಹುಲ್ಲು ಕೊಡಬೇಕು ಅಂತಂದು ಆ ಥರ ಅದ್ರ ಬಗ್ಗೆ ಹೇಳಿದ್ದಾರೆ.
ಹ್ಞೂ
ಆಮೇಲೆ ಕೊಟ್ಟಿಗೆ ನಿರ್ವಹಣೆ, ಅದ್ರ ಮೇವು, ಆಮೇಲೆ ಯಾವ್ಯಾವ ಸಾಗಾಣಿಕೆಯಲ್ಲಿ ಎಷ್ಟೆಷ್ಟು ಆದಾಯ ಬರುತ್ತೆ, ಯಾವುದನ್ನು ಮಾಡ್ಕೊಂಡು ಹೋದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ ಸರ್.
ಹ್ಞೂ ಕೊಟ್ಟಿಗೆ ನಿರ್ವಹಣೆ. ಹ್ಞೂ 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 ತಾವು ಕೂಡ ಈಗ ಸ್ವಸಹಾಯ ಸಂಘಗಳ ಮೂಲಕನೇ ಈ ಮಾಹಿತಿನ ಕೊಡ್ತಾ ಇದ್ದೀರಾ ಅಥವಾ ಮನೆ ಮನೆಗೆ ಹೋಗು ಕೂಡ?
ಹೌದು ಸರ್. ಮನೆ ಮನೆಗೆ ಹೋಗು ಕೊಡ್ತೀವಿ, ಹಿಂಗೆ ಸ್ವಸಹಾಯ ಸಂಘಗಳ ಮೂಲಕನೂ ಹೋಗಿ ಕೊಡ್ತೀವಿ ಸರ್.
ಮನೆ ಮನೆಗೆ ಹೋಗೋದಾದರೆ ಇಲಾಖೆಯಿಂದ ಏನಾದರೂ ವಾಹನಗಳದ್ದು ಏನಾದರೂ ವ್ಯವಸ್ಥೆ ಮಾಡಿದ್ದಾರಾ?
ಇಲ್ಲ ಸರ್, ವಾಹನದ ಯಾವ ವ್ಯವಸ್ಥೆನೂ ಇಲ್ಲ.
ನೀವೇ ಹೋಗಬೇಕು.
ನಾವು ಅದೇ ಒಂದೊಂದು ಕಿಲೋಮೀಟ್ರು ಎರಡೆರಡು ಕಿಲೋಮೀಟ್ರ್ ಇರೋದ್ರಿಂದ ನಾವೇ ನಡ್ಕೊಂಡು ಹೋಗ್ತೀವಿ.
ಹ್ಞೂ
ಇಲ್ಲಾಂದರೆ ಮನೇಲಿ ಯಾರಾನ ಇದ್ದರೆ ಅವ್ರ ಹತ್ರ ಡ್ರಾಪ್ ಹಾಕ್ಸ್ಕೋತೀವಿ.
ಡ್ರಾಪ್ ಮಾಡ್ಕೊತೀರಾ? ಹಾಂ.
ಹಾಗಾಗಿ ಹೋಗಿ ಅವರಿಗೆ ಏನು ಅವಶ್ಯಕತೆ ಮಾಹಿತಿಗಳು ಇರ್ತವೋ ಅದನ್ನು ಕೊಟ್ಬಿಟ್ಟು ಬರ್ತೀವಿ ಸರ್.
ಆಮೇಲೆ ಈಗ ಲಸಿಕೆ ಕಾರ್ಯಕ್ರಮಗಳಿಗೆ, ಈಗ ಸಾಮೂಹಿಕ ಆಗ್ತಕ್ಕಂಥ ಲಸಿಕಾ ಕಾರ್ಯಕ್ರಮಗಳಿಗೆ ಒಂದು ಯಾವುದೋ ಒಂದು ಗ್ರಾಮ ಪಂಚಾಯತ್ ಕಟ್ಟೆಯಲ್ಲಿ ಸೇರಿಸಿ ಅಂತ ಹೇಳಿರ್ತಾರೆ ಅಲ್ವಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್ ಹೇಳಿ.
ಜಾನುವಾರುಗಳನ್ನ ಅಲ್ಲಿ ಕರ್ಕೊಂಡು ಬರ್ರಿ, ಇಲ್ಲಾಂದ್ರೆ ಲಸಿಕೆ ಕೊಡ್ತೀವಿ ಅಂತ ಹೇಳ್ತಾರೆ. ಈಗ ಇದ್ರ ಹಿಂದೆ ಅಂತಂದರೆ ಈಗ ಲಸಿಕೆ ಕೊಡೋಕ್ಕಿಂತ ಮೊದಲು ತಾವು ಮನೆ ಮನೆಗೆ ಹೋಗಿ ಹೇಳ್ತೀರಾ ಈ ಥರ ಈ ಇಂಥ ತಾರೀಕಿಗೆ?
ಹಾಂ ಸರ್. ಹಾಂ ಸರ್, ಈಗ ಒಂದು ದಿವಸ ಮುಂಚೆ ನಾಳೆ ವ್ಯಾಕ್ಸಿನ್ ಇರುತ್ತೆ ಅಂದರೆ ಒಂದು ದಿವಸ ಮುಂಚೆ ನಾವು ಹೋಗಿ ಮನೆ ಮನೆಗೂ ಹೇಳ್ತೀವಿ.
ಹ್ಞೂ ಹ್ಞೂ
ಇಲ್ಲ ಹಿಂಗೆ ಸ್ವಸಹಾಯ ಸಂಘದ ಗುಂಪುಗಳು ಮಾಡಿರ್ತಾರಲ್ಲ, ಅವ್ರ ಗುಂಪಿಗೆ ಹೋಗಿ ಹೇಳ್ತೀವಿ.
ಹ್ಞೂ
ನಾವು ಹಿಂಗೆ ಎಲ್ಲರ ಫೋನ್ ನಂಬರು ಇಟ್ಕೊಂಡಿರ್ತೀವಿ.
ಹ್ಞೂ
ಹಾಗಾಗಿ ಅವ್ರಿಗೆ ಫೋನ್ ಮಾಡೂ ತಿಳಿಸ್ತೀವಿ, ಡೈರಿಗಳಿಗೆ ಇನ್ಫಾರ್ಮ್ ಮಾಡ್ತೀವಿ, ಹಿಂಗೆ ನಾಳೆ ವ್ಯಾಕ್ಸಿನೇಷನ್ ಇದೆ ಮತ್ತು ಹಸುಗಳು ಬೇಗ ಹೊಡ್ಕೊಂಡು ಹೋಗೋದ್ರಿಂದ ನಾವು ಬೆಳಗ್ಗೆ ಏಳುವರೆ ಅಷ್ಟೊತ್ತಿಗೆಲ್ಲ ಹೋಗ್ಬಿಡ್ಬೇಕು, ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಆನ್ ಸ್ಪಾಟ್ ಇರಬೇಕು.
ಆಮೇಲೆ ಇನ್ನೂ ಕೆಲವೊಂದು ಪ್ರದೇಶದಲ್ಲಿ ಕೆಲವು ಹಳ್ಳಿಗಳಲ್ಲಿ ಇನ್ನೂ ಡಂಗೂರು ಕೂಡ ಸಾರಿಸ್
ಹಾಂ ಸರ್, ಇದರಿಂದ ಪಂಚಾಯತಿಯಿಂದ ಅನೌನ್ಸ್ಮೆಂಟ್ ಮಾಡಿಸ್ತಾರೆ.
ಪಂಚಾಯತಿಯಿಂದ ಅನೌನ್ಸ್ಮೆಂಟ್ ಮಾಡಿಸ್ತಾರೆ, ಅದು ಕೂಡ ಇದೆ ಅಲ್ಲ.
ಹಾಂ ಹಾಂ ಸರ್, ಇದೆ.
ಆಮೇಲೆ ಈಗ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಆಗಲಿ, ಪಶು ಇಲಾಖೆಯಿಂದ ಆಗಲಿ ಏನಾದರೂ ಸೌಲಭ್ಯ ಬಂದರೆ ಆ ಥರದ ತರಬೇತಿ ಕೊಡೋದು ಹಳ್ಳಿಗಳಿಗೆ ಬಂದು ಮಾಡ್ತಾರೆ ಇವರು ಹಾಲು ಉತ್ಪಾದಕ ಸಹಕಾರ ಸಂಘದವರು. ಅಂದರೆ ಬೆ ಸಂಪನ್ಮೂಲಗಳ ವ್ಯಕ್ತಿಗಳನ್ನ ಕರ್ಕೊಂಡ್ಬಿಟ್ಟು ಒಂದು ವಿಷಯದ ಬಗ್ಗೆ ಏನೋ ಮಾತಾಡಬೇಕು ಅಲ್ಲ, ಯಾವುದೋ ಒಂದು ವಿಷಯದ ಬಗ್ಗೆ ಅಂತಂತ ಹೇಳಿ ಆ ಥರದ್ದು.
ಹಾಂ ಸರ್, ಅಂದರೆ ಈಗ ಇಷ್ಟು ಜನ ಬಂದರೆ ಅವರಿಗೂ ಅನುಕೂಲ ಆಗೋ ಥರ ಇರುತ್ತೆ. ಇಷ್ಟು ಜನನ ಸೇರಿಸಿ ಇಷ್ಟು ಜನದಿಂದ ಅವರಿಗೆ ತರಬೇತಿ ಕೊಡಿಸಿದ್ರೆ ಒಂದು ಒಳ್ಳೆಯದು ಅಂತ ಅವರು ಹೇಳಿರ್ತಾರೆ.
ಹ್ಞೂ
ಅಷ್ಟು ಜನ ಆದರೆ ಅವ್ರು ಖಂಡಿತವಾಗ್ಲೂ ಬಂದು ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತಾರೆ, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಇದು ಮಾಡಿ ಜನ ಸೇರಿಸ್ತಾರೆ.
ಅಂದರೆ ಇಷ್ಟು ಜನ ಸೇರಿಸಿ ಅಂತ ಹೇಳಿರ್ತಾರೆ. ಜನ ಸೇರಿಸಿದ್ರೆ ಮಾತ್ರ.
ಹ್ಞೂ ಬರ್ತಾರೆ. ಅಂದರೆ ಒಬ್ಬರು ಇಬ್ಬರು ಇಂಟ್ರೆಸ್ಟ್ ಇದ್ದವ್ರು ಬರ್ತಾರೆ ಸರ್. ಕೆಲವರು ಬರೋಕ್ಕೆ ಹಿಂದೆ ಮುಂದೆ ಮಾಡ್ತಾರೆ, ನಮ್ಗೆ ಕೆಲಸ ಇದೆ, ಹಸುಗಳಿದ್ದಾವೆ, ಗದ್ದೆಗೆ ಹೋಗಬೇಕು ಅಂತ ರೀಸನ್ ಹೇಳೋರು ಇರ್ತಾರಲ್ಲ.
ಹೌದು ಹೌದು. ಹ್ಞೂ ಹ್ಞೂ
ಆಮೇಲೆ ಅವ್ರ ಟೈಮಿಂಗ್ಸು ನೋಡ್ಕೋಬೇಕಲ್ಲ ಸರ್.
ಹೌದು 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 ಹೌದು.
ಹಾಗಾಗಿ ಆ ಥರ ಮಾಡೋರಿದ್ದರೆ ಬಂದು ಇಂಟ್ರೆಸ್ಟ್ ಇದ್ದವರು ಸೇರ್ಕೊಂಡು ಕೇಳ್ಕೊತಾರೆ, ಬರ್ತಾರೆ ಸರ್.
ಹ್ಞೂ
ಹಂಗೂ ಬಂದು ಟ್ರೈನಿಂಗ್ ಎಲ್ಲ ಕೊಡ್ತಾರೆ.
ಈಗ ತಾವು ಕೆಲಸ ಮಾಡ್ತಕ್ಕಂಥ ಒಂದು ಭಾಗದಲ್ಲಿ ಜಾನುವಾರುಗಳ ಒಂದು ಸಂಖ್ಯೆ ಪ್ರಮಾಣ ಹೇಗಿದೆ? ಸಣ್ಣ ರೈತರು ಜಾಸ್ತಿ ಇಟ್ಕೊಂಡಿದ್ದಾರಾ ಇಲ್ಲ ದೊಡ್ಡ ರೈತರು ಕೂಡ ಇಟ್ಟಿದ್ದಾರಾ, ಹೇಗೆ ಮೇಡಮ್?
ಸಣ್ಣ ರೈತರು ಅನ್ನೋಕ್ಕಿಂತ ಆಲ್ಮೋಸ್ಟ್ ಎಲ್ಲರೂ ಈಗ ಹಸು ಮೇಲೆ ಡಿಪೆಂಡ್ ಆಗಿರೋವಂಥ ಕುಟುಂಬಗಳು ಜಾಸ್ತಿ ಇದ್ದಾವೆ ಸರ್.
ತುಂಬ ಇದೆ ಅಂತ ಹೇಳ್ತೀರಾ?
ಹಾಂ, ನಮ್ಮೂರಲ್ಲಿ ನಮ್ಮ ಈಗ ನಾವು ಸೆನ್ಸಸ್ ಮಾಡಿರೋ ಪ್ರಕಾರ ನಮ್ಮ ಬಾರಂದೂರಲ್ಲಿ ನಾನ್ನೂರು ಚಿಲ್ಲರೆ ಹಸುಗಳಿದ್ದಾವೆ ಸರ್.
ಹ್ಞೂ ಹ್ಞೂ ನಾನ್ನೂರು ಚಿಲ್ಲರೆ.
ಮುನ್ನೂರೈವತ್ತರಿಂದ ನಾನ್ನೂರು ಹಸುಗಳಿದ್ದಾವೆ ನಮ್ಮೂರಲ್ಲೇ.
ಹ್ಞೂ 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 ಹ್ಞೂ
ಆಮೇಲೆ ಕುರಿಗಳ ಸಂಖ್ಯೆ ಒಂದು ಎಂಬತ್ತಿದ್ದಾವೆ.
ಹ್ಞೂ ಈಗ ರಾಷ್ಟ್ರೀಯ ಜಾನುವಾರು ದಿನ ಇದಾಯ್ತಲ್ಲ.
ಹಾಂ, ಆಯ್ತಲ್ಲ ಸರ್, ಅವಾಗ ನಾವು ಸೆನ್ಸಸ್ ಎಲ್ಲ ಮಾಡಿದ್ವಲ್ಲ, ನಮಗೆ ಒಂದು ಅದೇ ನಮ್ಮ ಅಂದಾಜಿನ ಪ್ರಕಾರ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಹಸುಗಳು ನಮ್ಮ ಬಾರಂದೂರಲ್ಲಿದೆ.
ಹ್ಞೂ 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 ಹ್ಞೂ
ಬಾರಂದೂರಲ್ಲಿ ಮಾತ್ರ, ಇನ್ನು ಹಳ್ಳಿಕೆರೆಗಿಲ್ಲ.
ಹ್ಞೂ
ನಮ್ಗೆ ಯಾವ ಊರು ಹಾಕಿದ್ರು ನಾವು ಆಯಾ ಊರಲ್ಲಿ ಸರ್ವೆ ಮಾಡಿ ಇಷ್ಟು ಹಸುಗಳಿದ್ದಾವೆ ಅಂತಂದು ನಾವು ಅವ್ರಿಗೆ ರಿಪೋರ್ಟ್ ಮಾಡಿದ್ವಿ. ಇಷ್ಟು ಹಸುಗಳು.
ಇದರಲ್ಲಿ ಈಗ ದೇಸಿ ತಳಿಗಳು ಜಾಸ್ತಿ ಇದಾವ ಅಥವಾ ಈಗಿನ ಒಂದು ಸುಧಾರಿತ ತಳಿಗಳು ಇದಾವ?
ಈಗಿನ ಸುಧಾರಿತ ತಳಿಗಳೇ ಜಾಸ್ತಿ ಸರ್.
ಹ್ಞೂ
ನಾಟಿ ಸಾಕಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ, ಆ ಹಾಲು ಸ್ವಲ್ಪ ಕಮ್ಮಿ ಕೊಡೋದ್ರಿಂದ. ಎಲ್ಲ ಎಚ್ ಎಫ್ ಜರ್ಸಿ ಅದೇ ಜಾಸ್ತಿ ಸರ್.
ಆದರೂ ಹ್ಞೂ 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 ಹ್ಞೂ
ಎಚ್ ಎಫ್ ಜಾರ್ಸ್ ಜರ್ಸಿಗಳು ಅಂದರೆ ಅವಕ್ಕೂ ಸ್ವಲ್ಪ ಮೇವು ಮೇಂಟೈನ್ ಆಗುತ್ತೆ.
ಹ್ಞೂ
ಹಸಿ ಹುಲ್ಲು ಒಣ ಹುಲ್ಲು ಎರಡು ಮಿಕ್ಸ್ ಮಾಡಿ ಕೊಡ್ತಾ ಬೆಳಗ್ಗೆ ಅದು ಸಂಜೆ ಇದು, ಮತ್ತು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಅಂತಂದು ಅವಕ್ಕೆ ಅಂತ ಸಪ್ರೇಟಾಗಿ ಇದು ಮಾಡಿಕೊಂಡು ಅದೇ ಜಾಸ್ತಿ ಸರ್.
ಹ್ಞೂ ಹ್ಞೂ ಈಗ ಕೃಷಿ ಸಖಿಯವರಿಗೆ ಕೇಳೋಣ. ವಾಣಿಯಲ್ಲವರೇ, ಇದು ಕೃಷಿ ಸಖಿಯಾಗಿ ಇದೇ ಥರ ಈಗ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಇದ್ದಾರಂತಂತ ಹೇಳ್ತೀರಾ?
ಹಾಂ
ನಮ್ಮ
ಹಾಂ ಸರ್,
ಸರ್.
ರಾಜ್ಯದ ಎಲ್ಲ
ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಇದ್ದಾರೆ,
ಎಲ್ಲ ಇದೇ ಥರನ ಒಂದು
ಇದೇ ಥರ ಮಾಡ್ತಾ ಇದ್ದಾರೆ ಸರ್
ಭದ್ರಾವತಿಯಲ್ಲಿ ಮೂವತ್ತೊಂಬತ್ತು ಪಂಚಾಯತಿ ಇದೆ.
ಗ್ರಾಮ ಪಂಚಾಯತ್.
ಹ್ಞೂ
ಮೂವತ್ತೊಂಬತ್ತು ಪಂಚಾಯತಿಲೂ ಪಶು ಸಖಿ ಕೃಷಿ ಸಖಿಯರು ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ ಸರ್.
ಹ್ಞೂ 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 ಈಗ ತ ಈ ಒಂದು ಕೆಲಸದಲ್ಲಿ ತಮಗೇನು ಅನಿಸುತ್ತೆ? ಇದು ಒಂದು ಒಳ್ಳೆಯ ಕೆಲಸ ಅಂತಂತ ಅನಿಸುತ್ತಾ?
ಹೌದು ಸರ್, ಇದು ಒಳ್ಳೆಯ ಕೆಲಸ. ರೈತರುಗಳು ಇದನ್ನು ಉಪಯೋಗಿಸ್ಕೋಬೇಕು.
ಹ್ಞೂ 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 ನೀವೇನೋ ಹೇಳ್ತೀರಾ, ಬಟ್ ಹಾಂ
ನಾವು ಹೇಳ್ತೀವಿ, ಬಟ್ ರೈತರುಗಳು ಎಲ್ಲ ರೈತರುಗಳು ಕೇಳೋದಿಲ್ಲ.
ಹ್ಞೂ ಹೌದು.
ರೈತರುಗಳು ಯಾವ ರೀತಿ ಇದ್ದಾರೆ ಅಂದರೆ, ನಾವೇನಾದ್ರು ಫ್ರೀಯಾಗಿ ಕೊಡ್ತೀವಿ ಅಂದರೆ ಎಲ್ಲ ಬಂದು ಇಸ್ಕೊಳ್ಳೋ ರೀತಿಲಿದ್ದಾರೆ.
ಹಾಂ, ಅದು ಈಗ ಸರ್ವೇ ಸಾಮಾನ್ಯ ಆಗಿದೆ. ಹಾಂ,
ಹಾಂ ಸರ್.
ಅರ್ಧ ಅಂದಾಗ ಸ್ವಲ್ಪ ಜನ ಬರೋರಿದ್ದಾರೆ,
ಮಾಹಿತಿ ಕೊಡ್ತೀವಿ ನಿಮಗೆ ಹೇಳ್ತೀವಿ ಅಂದರೆ ಬರೋದಿಲ್ಲ.
ಬರೋದಿಲ್ಲ.
ಹೌದು.
ಹೌದು ಸರ್, ಮಾಹಿತಿ ಜನ ಸೇರಿಸ್ರಿ ಅಂತ ನಮಗೆ
ಈಗ ಜನ ಸೇರಿಸ್ರಿ ಅಂದಾಗ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಹಾಂ
ಅಧಿಕಾರಿಗಳು ಹೇಳ್ತಾರೆ.
ನಾವು ಕರೆದಾಗ ಕೆಲಸ ಇದೆ, ಹಸು ಇದೆ, ನಾವು ಕೆಲ್ಸಕ್ಕೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ ಅಂತ ಕೃಷಿ ಅಧಿಕಾರಿಗಳು ಯಾವ ಟೈಮಲ್ಲಿ ಯಾವಾಗ ಕರೆದ್ರು ಬರಕ್ ರೆಡಿ ಇರ್ತಾರೆ.
ತೋಟದ ಕೆಲಸ ಇದೆ. ಹ್ಮ್ ಹ್ಮ್ ಹೌದು ಹೌದು.
ನಮಗೆ ಜನ ರೆಸ್ಪಾನ್ಸ್ ಸರಿಯಾಗಿ ಸಿಕ್ಕಿದ್ರೆ
ಸರಿಯಾಗಿ ಸಿಕ್ಕಿದ್ರೆ ಮತ್ತೆ ರೈತರುಗಳು ಅದೇ ಅವ್ರು ಉಪಯೋಗಿಸ್ಕೊಳ್ಳೋದ್ರ ಮೇಲೆ ಇರೋದು.
ಹ್ಮ್
ಮಾಹಿತಿ ಚೆನ್ನಾಗಿ ಕೊಡ್ತಾರೆ, ಕೊಡಲ್ಲ ಅಂತ ನಮ್ಮ ಕೈಲಿ ಕೊಡಕ್ಕಾಗಿಲ್ಲ ಅಂದ್ರೆ ನಾವು ರೈತರು ಮತ್ತೆ ಕೃಷಿ ಅಧಿಕಾರಿಗಳ ಮಧ್ಯೆ ಸೇತುವೆ ಇದ್ದಂಗೆ.
ಹೌದು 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 ಹೌದು.
ಅವ್ರು ಹೇಳಿದ ಮಾಹಿತಿಗಳನ್ನ ನಾವು ರೈತರುಗಳಿಗೆ ಹೇಳ್ತೀವಿ. ಅಟ್ಲೀಸ್ಟ್ ನಮ್ಗೆ ಹೇಳಕ್ಕಾಗಿಲ್ಲ ಅಂದ್ರೂ ಕೃಷಿ ಇಲಾಖೆಗೆ ಭೇಟಿ ಮಾಡಿಸ್ತೀವಿ, ಇಲ್ಲ ಕೃಷಿ ಅಧಿಕಾರಿಗಳನ್ನ ಮನೆಗೆ ಭೇಟಿ ಮಾಡಿಸ್ತೀವಿ.
ಹ್ಮ್
ಅವರು ಅದನ್ನ ಪಡ್ಕೋಬೇಕಾಗಿರೋದು ಅವ್ರ ಕರ್ತವ್ಯ
ಅವ್ರ ಕರ್ತವ್ಯ ಅಂತ ಹೇಳ್ತಾರೆ. ಜೊತೆಗೀಗ ಆ, ಏನು ಹವಾಮಾನದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳ ಕುರಿತು ಮಾಹಿತಿ ಆ, ನಿಮ್ಮಿಂದ ಯಾವ ರೀತಿಯಿಂದ ಅವರು
ಸರ್? ಬೆಳೆ ವಿಮೆ ಪಾಲಿಸಿ ಅಂತ ಮಾಡಿಸ್ತಾರೆ ಸರ್.
ಹಾ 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 ಹಾಳಾದ್ರೆ.
ಬೆಳೆ ಏನಾರು ಹಾಳಾದ್ರೆ, ಮುಂಗಾರು ಮಳೆ ಜಾಸ್ತಿ ಆಗಿ ಈ ತರ ಆ ತರ ಏನಾರು ಆದಾಗ ಬೆಳೆ ಹಾಳಾಯ್ತು ಅಂತ ಅಂದ್ರೆ ಅದಕ್ಕೆ ವಿಮೆ ಪಾಲಿಸಿ ಮಾಡಿದ್ರೆ ಗೌರ್ಮೆಂಟ್ ಇಂದ ಇಷ್ಟು ದುಡ್ಡು ಅಂತಾನು ಬರುತ್ತೆ ಸರ್.
ಹ್ಮ್ ಹ್ಮ್
ರೈತರು ಅದನ್ನ ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಬೇಕಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಜನ ಮಾಡ್ಸಲ್ಲ.
ಮಾಡಿಸೋದಿಲ್ಲ. ಹೌದು ಹೌದು.
ಕೆಲವೊಬ್ರು ಹೆಂಗೋ ಏನೋ ವಾತಾವರಣ ಮುಂದೆ ಎಲ್ಲೋ ಹೋಗುತ್ತೆ ಎಲ್ಲೋ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಮಾಡಿಸ್ಕೊಳ್ಳೋರು ಇರ್ತಾರೆ ಸರ್.
ಹ್ಮ್ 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 ದುಡ್ಡು ಯಾಕೆ ಹಾಕ್ಬೇಕು ಮೊದ್ಲಿಗೆ ನಾವು ಅಂತ
ನಾವು ಹಾಕ್ಬೇಕು ಅನ್ನೋ ಅಂತ ಯೋಚನೆ ಮಾಡೋ ಜನನೂ ಇದ್ದಾರೆ.
ಹ್ಮ್
ಹಂಗಾಗಿ ಕೆಲವೊಬ್ರು ಮಾಡಿಸ್ಕೊಳ್ತಾರೆ, ಕೆಲವೊಬ್ರು ಮಾಡಿಸ್ಕೊಳ್ಳೋದಿಲ್ಲ ಸರ್.
ಹ್ಮ್ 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 ಹ್ಮ್. ಈಗ ಬೆಳೆಗಳಲ್ಲಿ ಅಡಿಕೆ ಬೆಳೆ ಅಲ್ದೇನೆ ಏನು ಒಂದು ಮುಖ್ಯ ಬೆಳೆಯಾಗಿ?
ಭತ್ತ ಬೆಳೀತಾ ಇದ್ದಾರೆ ಸರ್.
ಭತ್ತ.
ಭತ್ತ ಬೆಳೀತಾ ಇದ್ದಾರೆ.
ಈ ವರ್ಷ ಸ್ವಲ್ಪ ಈಗ ಅಂದ್ರೆ ಪೂರ್ವ ಮುಂಗಾರು ಅಂತ ಹೇಳ್ಬೋದು, ಇಲ್ಲ ಮೊದಲಿಗೆ ಬಂದಿದೆ ಮುಂಗಾರು ಅಂತಂತ ಹೇಳ್ಬೋದು, ಸ್ವಲ್ಪ ಕಷ್ಟ ಆಗಿದೆ ಅಲ್ವಾ?
ಹಾ ಸರ್,
ಆ, ಯಾಕೆಂತಂದ್ರೆ ಈಗ ಕಟಾವು ಮಾಡ್ತಾ ಇದ್ದಾರೆ, ಕೆಲವೊಂದು ಮೊಳಕೆ ಹೊಡೆದಿದೆ ಅಂತಂತ ಹೇಳ್ತಾ ಇದ್ದಾರೆ.
ಹಾ ಸರ್, ಹೌದು ಸರ್.
ಆ, ಈಗ ನಿಮ್ಮ ದೃಷ್ಟಿಯಿಂದ ಯಾವ ರೀತಿಯಿಂದ ಇದು ಹಾನಿಯಾಗಿದೆ ಅಂತ ಹೇಳ್ತೀರಾ?
ಮಳೆ ಬೇರೆ ಬೇಗ ಬಂದಿದೆ ಸರ್.
ಹ್ಮ್
ಮತ್ತೆ ಅವರು ಯಾವ ರೀತಿ ಭತ್ತಕ್ಕೆಲ್ಲ ಔಷಧಿಗಳು ಹಾಕಿದ್ದಾರೆ ಅದೆಲ್ಲ ಕೃಷಿ ಇಲಾಖೆಯಲ್ಲಿ ಕೃಷಿ ಅಧಿಕಾರಿಗಳಿಂದ ಪಡ್ಕೊಂಡೇ ಹಾಕಿದ್ರೆ ಪರವಾಗಿಲ್ಲ ಸರ್.
ಹ್ಮ್
ಒಬ್ಬೊಬ್ರು ಸ್ವಂತ ಅವರೇ ಹಾಕಿದ್ರು ಕೆಲವೊಬ್ರದ್ದು ಆ ತರನು ಹಾಳಾಗಿದೆ. ಮತ್ತೆ ಕಂದು ಚುಕ್ಕಿ ರೋಗ ಅಂತ ಬರ್ತಿದೆ, ಜಿಗಿ ಹುಳು ರೋಗ ಅಂತ ಬರ್ತಾ ಇದೆ, ಅದು ಎಲ್ಲ ಬಂದಿದೆ ಸುಮಾರು ಗದ್ದೆಗಳಲ್ಲಿ.
ಹ್ಮ್ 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 ಹ್ಮ್
ಮತ್ತೆ ಅತಿ ಹೆಚ್ಚಾಗಿ ಅಡಕೆನೆ ಬೆಳೀತಾ ಇರೋದು ಸರ್.
ಅಡಿಕೆ ಅಂತೂ ಇದ್ದೇ ಇದೆ, ಅದು ಮೂರು ತಲೆಮಾರುಗಳಿಂದ ನಾಲ್ಕು ತಲೆಮಾರುಗಳಿಂದ ಬೆಳ್ಕೊಂಡು ಬಂದಿದ್ದಾರೆ.
ಇದ್ದೇ ಇದೆ.
ಆ, ನಾವು ಅದು ಆ, ಏನು ಹೇಳೋ ಹಾಗಿಲ್ಲ ಅದ್ರ ಬಗ್ಗೆ. ಬಟ್ ಅದ್ರ ಜೊತೆಗೆ ಈಗ ಏನು ಭತ್ತ ಇದೆಯಲ್ಲ, ಈಗ ಒಂದು ಸ್ವಲ್ಪ ಮಳೆ ಆಗಿ ಸಮಸ್ಯೆ ಆಗಿದೆ ಆಗಿದೆ ಯಾಕಂತಂದ್ರೆ ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅಂತ ಅನ್ನೋ ಒಂದು ಪರಿಸ್ಥಿತಿ ಆಗಿತ್ತು.
ಹಾ ಸರ್. ಸಮಸ್ಯೆ ಆಗಿದೆ ಸರ್. ಹ್ಮ್. ಬಾಯಿಗೆ
ಬಟ್ ಇತ್ತಿತ್ತಲಾಗೆ ಏನಂತ ಹೇಳಿದ್ರೆ ಈಗ ಸ್ವಲ್ಪ ಬಿಡುವು ಕಟ್ಟಿದೆ, ಒಂದು ಎರಡು ಮೂರು ದಿವಸದಿಂದ ಬಿಡುವು ಸಿಕ್ಕಿದೆ. ಆ, ಇದರಲ್ಲೇ ಈಗ ಇದ್ದಿದ್ರಲ್ಲೇ ಕೆಲಸ ಮಾಡ್ಕೊತಾ ಇದ್ದಾರೆ ರೈತರು ಅಲ್ವಾ?
ಹಾ ಸರ್, ಮಾಡ್ಕೋತಾ ಇದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಜಾಸ್ತಿ ಜನ ಕಟಾವ್ ಮಾಡ್ಸಿದ್ದಾರೆ ಸರ್.
ಕಟಾವ್ ಮಾಡಿಸ್ತಾ ಇದ್ದಾರೆ. ಹೌದು, ನಿಲ್ಸಿದ್ರು, ಯಾಕಂದ್ರೆ ಮಳೆ ಬಂತಂತ ಹೇಳಿ ನಿಲ್ಲಿಸ್ಬಿಟ್ಟಿದ್ರು.
ಮಾಡಿಸ್ತಾ ಇದ್ದಾರೆ. ಮಳೆ ಜಾಸ್ತಿ ಆಗಿದೆ ಅಂತ ನಿಲ್ಸಿದ್ರು. ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಕಟಾವ್ ಮಾಡಿಸಿದ್ದಾರೆ ಸರ್ ತುಂಬಾ ಜನ ರೈತರು.
ಇದು ಈಗ ಕಟಾವ್ ಮಾಡಿಸ್ಬೇಕಾದ್ರೆ ಈಗ ಏನು ಮಷಿನ್ಗಳಿಂದನೇ ಅಲ್ವಾ?
ಹಾ ಸರ್, ಈಗ ಎಲ್ಲರೂ ಮಿಷಿನ್ ಇಂದಾನೆ ಕಟಾವ್ ಮಾಡಿಸ್ತಾ ಇದ್ದಾರೆ.
ಆ, ಇದು ಈಗ ಕೃಷಿ ಇಲಾಖೆಯಿಂದನಾ ಅಥವಾ ಅವ್ರದೇ ಒಂದು?
ಅವ್ರದೇ ಸ್ವಂತ. ಬೆಳೆ ಪ್ರಶಸ್ತಿಗೆ ಯಾರು ಅರ್ಜಿಯನ್ನು ಹಾಕಿರ್ತಾರೆ ಅಂತ ರೈತರಿಗೆ ಮಾತ್ರ ಕೃಷಿ ಅಧಿಕಾರಿಗಳು ಬಂದು ನಿಂತ್ಕೊಂಡು ಯಾವ ರೀತಿ ಬೆಳೆ ಬಂದಿದೆ, ಎಷ್ಟು ಬಂದಿದೆ, ಏನು ಅಂತ ನೋಡ್ತಾರೆ.
ನೋಡ್ತಾರೆ.
ಇನ್ನು ಅರ್ಜಿ ಹಾಕಿಲ್ದೇ ಇರೋರೆಲ್ಲ ಅವ್ರ ಸ್ವಂತ ದುಡ್ಡಿಂದ ಅವರು ಕಟಾವ್ ಮಾಡಿಸ್ಕೊಂತಾರೆ ಸರ್.
ಹ್ಮ್ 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 ಇವ್ರು ಈಗ ಕಟಾವ್ ಮಾಡಕ್ ಬರ್ತಾರಲ್ಲ, ಇವರು ಹೊರ ರಾಜ್ಯದವರು ಅಲ್ವಾ?
ಹೌದು ಸರ್, ಇಲ್ಲಿಯವ್ರು ಯಾರು ಇಲ್ಲ.
ಇಲ್ಲಿನವ್ರು ಯಾರು? ಎಷ್ಟು ಎಕರೆ ಲೆಕ್ಕನ ಅಥವಾ ಇದು ಕ್ವಿಂಟಲ್ ಲೆಕ್ಕನ, ಏನ್ ಕತೆ?
ಗಂಟೆ ಲೆಕ್ಕ ತಗೊಂತಾರೆ. ಗಂಟೆ ಒಂದು ಗಂಟೆಗೆ ಎಷ್ಟು ಹೊಡಿತಾರೆ ಅಂತ ಆ ತರನು ತಗೊಂತಾರೆ, ಎಕರೆ ಲೆಕ್ಕನು ತಗೊಂತಾರೆ ಸರ್.
ಇದು ಕ್ವಿಂಟಲ್ ಅಂದ್ರೆ ಇದು ಭತ್ತದ ಇಳುವರಿ ಮೇಲೆ ಕೂಡ ಕೆಲವೊಬ್ಬರು ಇದು ಮಾಡ್ತಾರೆ, ಅಂದ್ರೆ ಇಷ್ಟು ಚೀಲ
ಚೀಲ ಆಯ್ತು ಅಂತ ಅಂದ್ರೆ ಅದಕ್ಕೂ ಇಸ್ಕೊಂತಾರೆ ಸರ್.
ನಿಮ್ಮ ಒಂದು ಇದರಲ್ಲಿ ಯಾವ ರೀತಿಯಿಂದ?
ಎಕರೆ ಲೆಕ್ಕ ಜಾಸ್ತಿ ಇದೆ.
ಎಕರೆ ಲೆಕ್ಕ, ಒಂದ್ ಎಕರೆಗೆ ಎಷ್ಟು?
ಒಂದು ವರ್ಷಕ್ಕೆ ಒಂದೊಂದ್ ತರ ಆಗ್ತಾ ಇರುತ್ತೆ ಸರ್.
ಬದಲಾವಣೆ ಹಾ, ಅಂದ್ರೆ ಜಮೀನು ಯಾರು ಜಮೀನ್ ಮಾಲೀಕರಿದ್ದಾರೆ ಅವರಿಗೆ ಮತ್ತೆ ಯಾರು ಅವರು ಮಷಿನ್ದವ್ರಿದ್ದಾರೆ ಅವರಿಗೆ ಅದು ಅವ್ರ ಮಧ್ಯದಲ್ಲೇ ಒಡಂಬಡಿಕೆ ಆಗಿರ್ತದೆ ಹಾ, ಏನು ಈಗ ಯಾಕಂದ್ರೆ ಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿರ್ತಕ್ಕಂಥವರಿಗೆ ನೀರಿನ ಸಮಸ್ಯೆ ಇಲ್ಲ, ಎಲ್ಲನೂ ಸಂಪನ್ಮೂಲ ಸಮಸ್ಯೆನೂ ಇಲ್ಲ, ನೈಸರ್ಗಿಕ ಸಂಪನ್ಮೂಲ ಕೂಡ ಯಥೇಚ್ಛವಾಗಿದೆ.
ಆಗಿರುತ್ತೆ ಸರ್.
ಆದರೆ ಇವರು ಉಪಯೋಗಿಸ್ತಕ್ಕಂಥ ಒಂದು ರೀತಿ ಪದ್ಧತಿಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ಹೇಳ್ತೀರಾ?
ಹಾಂ ಸರ್, ಇದೆ. ಯಾಕಂದ್ರೆ ಚಾನಲ್ ನೀರು ಪಂಪ್ಸೆಟ್ ಮೂಲಕ ಓಡಿಸ್ಕೊಂತಾರೆ, ಮತ್ತೆ ಕಾಲುವೆ ನೀರುಗಳನ್ನ ಬದಿ ಮೂಲಕ ಹಾಯಿಸ್ಕೊಂತಾರೆ ಸರ್.
ಸೊ ಅವ್ರಿಗೇನೋ ಒಂಥರ ಒಂದು ನೀರಿನ ಯಥೇಚ್ಛ ಬಳಕೆ
ಬಳಕೆಯಿಂದನೂ ಕೆಲವೊಂದು ಭತ್ತಕ್ಕೆ ಹಾನಿ ಆಗಿದೆ ಸರ್.
ಹಾಂ ಹಾಂ ಹಾಂ
ಯಥೇಚ್ಛವಾಗಿ ನೀರು ಬಳಸಿರ್ತಾರಲ್ಲ ಸರ್, ಅಂತವ್ರಿಗೆ ಭತ್ತಕ್ಕೂ ಕೂಡ ಹಾನಿ ಆಗಿದೆ ಸರ್.
ಹಾನಿ ಆಗಿದೆ ಅಂದ್ರೆ ಕಾಲುವೆ ನೀರಿದೆ ಬಿಟ್ಬಿಡೋಣ ಅಂತ
ಬಿಟ್ಬಿಡೋಣ ಅಂತ ಸುಮ್ಮನೆ ಕೆಲವೊಬ್ರು ಬಿಟ್ಟಿ ಹರಿಸ್ತಾ ಇರ್ತಾರೆ, ಆ ತರದವ್ರದ್ದು ಆಗಿದೆ. ಕೆಲವೊಬ್ರು ಕರೆಕ್ಟಾಗಿ ನೋಡಿ ಅದಕ್ಕೆ ಹದ ಎಷ್ಟು ಬೇಕು, ಯಾವ ರೀತಿಲಿ ಅದಕ್ಕೆ ನೀರು ಹಾಯಿಸಿದ್ರೆ ಸರಿ ಹೊಂದುತ್ತೆ ಅಂತಾನು ನೋಡಿ ಚೆನ್ನಾಗಿ ಬೆಳೆದಿರೋರು ಇದ್ದಾರೆ ಸರ್.
ಹ್ಮ್ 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 ಇದಲ್ದನೆ ಈಗ ತರಕಾರಿ ಏನಾದ್ರು ಬೆಳಿತಾರ ಸಣ್ಣ ಪುಟ್ಟದಾಗಿ?
ಬೆಳೀತಾರೆ ಸರ್. ಮಿಶ್ರ ಬೆಳೆಯಲ್ಲಿ ಅಡಿಕೆ ಮಧ್ಯದಲ್ಲಿ ಹಲಸಂದೆ ಆಗಿರ್ಬೋದು, ಆ ತರ ನುಗ್ಗೆಕಾಯಿ ಆ ತರ ಎಲ್ಲ ಬೆಳೀತಾರೆ ಸರ್.
ನುಗ್ಗೆ ಸಣ್ಣ ಅಂದ್ರೆ ಅಡಿಕೆ ಇನ್ನು ನಾಟಿ ಮಾಡಿ ಒಂದ್ ಎರಡ್ ಮೂರು ವರ್ಷ ಆ ಒಂದು ಸಮಯದಲ್ಲಿ ಬೆಳ್ಕೊಂತಾರೆ.
ಬೆಳ್ಕೊಂತಾರೆ.
ದೊಡ್ಡದು ಹೆಂಗಾಯ್ತು ಆಗ ಸ್ವಲ್ಪ ಸ್ವಲ್ಪ ಕಷ್ಟ ಆಗ್ತದೆ.
ದೊಡ್ಡ ಮರ ಇದ್ದಾಗ ಮೆಣಸು ಹಾಕೋದು, ವೀಳ್ಯದೆಲೆ ಹಾಕೋದು, ಆ ತರ
ಅದಕ್ಕೆ ಬೇರೆ ಒಂದು ಮಿಶ್ರ ಬೆಳೆ ಇದಾವೆ.
ಮಿಶ್ರ ಬೆಳೆ ಇದಾವೆ.
ದೊಡ್ಡ ಬೆಳೆಗಳಿಗೆ ಒಂದು ಮಿಶ್ರ ಬೆಳೆ.
ಹಾ ಸರ್, ಸಣ್ಣ ಬೆಳೆ ಇದ್ದಾಗ ಅದಕ್ಕೆ ಹಲಸಂದೆ ಹಾಕೋದು, ಇಲ್ಲ ಹಸುವಿಗೆ ಸೊಪ್ಪು ಹಾಕೋದು, ಆ ತರ ಬೆಳ್ಕೊಂತಾರೆ ಸರ್.
ಹಾಕೋದು, ಹ್ಮ್ ಹ್ಮ್ ಪಶು ಸಖಿ, ನೀವು ಈಗ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಿಗೆ ಬಂದ್ರೆ ಹೇಗೆ ಪಶುಗಳ ಒಂದು ಎಲ್ಲ ಹೇಳಿದ್ರಿ, ಈಗ ಪಶುಗಳು ಯಾವ ರೀತಿ ನಾವು ಖರೀದಿ ಮಾಡಬೇಕಾದ್ರೆ ಅದಕ್ಕೂ ಕೂಡ ಮಾಹಿತಿ ಕೊಡ್ತೀರಿ, ಆಮೇಲೆ ಈಗ ಲಸಿಕೆ ಹಾಕಬೇಕಂದ್ರೆ ಅದಕ್ಕೂ ಕೂಡ ಮಾಹಿತಿ ಕೊಡ್ತೀರಿ. ಜನರಿಂದ ಯಾವ ರೀತಿಯಿಂದ ಪ್ರತಿಕ್ರಿಯೆ ಇದೆ?
ಪರವಾಗಿಲ್ಲ ಸರ್. ಅಂದ್ರೆ ಸುಮಾರು ಜನ ಅದೇ ಈಗ ಇವ್ರು ಹೇಳ್ದಂಗೆನೆ ಇವ್ರಿಗೆ ಹೆಂಗೆ ಫ್ರೀಯಾಗಿ ಏನಾರು ಸಿಗುತ್ತೆ ಅಂದ್ರೆ, ಈಗ ನಾವೇನಾರ ಒಂದು ಲೋನಿಗೆ ಅಪ್ಲಿಕೇಶನ್ ಹಾಕ್ಸಿರ್ತೀವಿ ಅಂತ ಇಟ್ಕೊಳ್ರಿ, ಅದ್ ಬರೋ ಗಂಟನು ನಮ್ಗೆ ಅಲ್ಲಿ ಓಡಾಡಕ್ಕೆ ಬಿಡೋದಿಲ್ಲ.
ಹ್ಮ್. ಹಾ, ಅದೇ. ಹ್ಮ್. ಹೌದು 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 ಹೌದು.
ಯಾವಾಗ ಬರುತ್ತೆ ಮೇಡಮ್, ಯಾವಾಗ ಬರುತ್ತೆ ಮೇಡಮ್ ಅಂತ ನೀವು ಎಲ್ಲ ಇಸ್ಕೊಂಡು ಹೋದ್ರಿ, ನಾವು ಪ್ರೂಫ್ ಎಲ್ಲ ಕೊಟ್ಟಿದೀವಿ ಅಂತ ಆ ಥರ ಇದು ಮಾಡೋರು ಇದ್ದಾರೆ.
ಯಾವತ್ತು ಬರುತ್ತೆ ಯಾವ್ದು ಬರುತ್ತೆ. ಹಾ ಹಾ ಹೌದೌದು ಹೌದೌದು.
ಕೆಲವರು ಅರ್ಥ ಮಾಡ್ಕೊಂಡು ಸ್ವಲ್ಪ ಆಯ್ತು ಬಿಡ್ರಿ ಮೇಡಮ್ ಬಂದಾಗಲೇ ಬರಲಿ ಅಂತ ಸುಮ್ಮನೆ ಆಗ್ತಾರೆ.
ಬ ಹ್ಮ್ ಯಾಕಂದ್ರೆ ಸರ್ಕಾರಿ ಕೆಲಸ ಅಲ್ವಾ, ಸ್ವಲ್ಪ ತಡ ಆಗಬಹುದು, ಆದ್ರೆ ಬರುತ್ತೆ.
ಹಾಂ ಸರ್, ತಡ ಆಗ್ಬೋದು, ಅದು ಬಂದೇ ಬರುತ್ತೆ.
ಹಾ.
ಹಂಗಾಗಿ ಅವಾಗ ಸ್ವಲ್ಪ ಜನ ಹೋಗ್ತಾ ಬರ್ತಾ ಕೇಳ್ತಾನೆ ಇರ್ತಾರೆ, ಮೇಡಮ್ ನೀವು ಇಸ್ಕೊಂಡು ಹೋದ್ರಿ ನಮ್ಮ ಪ್ರೂಫ್ ಎಲ್ಲ ಬಂದೇ ಇಲ್ಲ ಅಂತಂದು.
<laughs> ಹಾ.
ನಾವು ಅವಾಗಿಲ್ಲ ಮೇಡಮ್ ಬರುತ್ತೆ, ಅದಕ್ಕೆ ಅಂತ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದಕ್ಕೆ ವೆರಿಫಿಕೇಷನ್ ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ನಾವು ಏನಾರು ಸಮಾಧಾನ ಮಾಡಿ ಸುಮ್ಮನೆ ಹಾಕ್ಬಿಡ್ತೀವಿ.
ಹ್ಮ್. ಈಗ ಮಳೆಗಾಲದಲ್ಲಿ ಏನು ತಮಗೆ ಹೆಚ್ಚಿನ ಒಂದು ಜವಾಬ್ದಾರಿ ಇರುತ್ತೆ?
ಈಗ ಮಳೆಗಾಲದಲ್ಲಿ ಅಂದ್ರೆ ಸರ್, ಕೊಟ್ಟಿಗೆ ಹೆಂಗೆ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಈಗ ಹಸುಗಳು ಕಟ್ಟಬೇಕು ಅಂದ್ರೆ ಕೊಟ್ಟಿಗೆನೂ ಕ್ಲೀನ್ ಆಗಿರ್ಬೇಕು. ಆಮೇಲೆ ವ್ಯಾಕ್ಸಿನಿಗೆ ಹೋದಾಗ ಈಗ ಕೊಟ್ಟಿಗೆ ಕ್ಲೀನ್ ಆಗಿಲ್ಲ ಅಂದ್ರೆ ನಾವು ಜಾರಿ ಬೀಳೋಂತ ಇದಿರ್ತವೆ. ಆಮೇಲೆ ಅವಕ್ಕೆ ನಮ್ಗೆಲ್ಲ ಯಾವುದೇ ರೀತಿಯ ವಿಮೆಗಳಾಗ್ಲಿ ಇ ಎಸ್ ಐ ಅಂತದೆಲ್ಲ ಏನು ಇರಲ್ಲ. ಅದೆಲ್ಲ ನಾವು ಹೋಗಿರೋ ಕೆಲ್ಸಕ್ಕೆ ನಾವ್ ಏನಕ್ಕೆ ಹೋಗಿರ್ತೀವಿ ಅಷ್ಟೇ ಮಾತ್ರ. ಆಮೇಲೆ ಬಂದ್ರೆ ಅಲ್ಲಿ ಏನೇ ಆದ್ರೂ ನಮ್ಗೆ ಹೆಚ್ಚು ಕಮ್ಮಿ ಆದ್ರೂ ಅದು ನಮ್ದೇ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಹಂಗಾಗಿ ಅವರು ಕೊಟ್ಟಿಗೆನ ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತಾರೆ, ಮತ್ತೆ ಜಾರ್ದಂಗೆ, ಆಮೇಲೆ ಹೇಗೆ ಹಿಂಗೆ ಪೂರ್ವ ಪಶ್ಚಿಮಕ್ಕೆ ಇದಾಗಿ ಕಟ್ಟಬೇಕು ಅಂತ ಇರುತ್ತಲ್ಲ, ಹಂಗೆ ಕಟ್ಟಿರ್ತಾರೆ. ಆಮೇಲೆ ಹಸುಗಳು ಕ್ಲೀನಾಗಿ ಇಟ್ಕೊಂಡಿರ್ತಾರೋ ಇಲ್ವೋ. ಆಮೇಲೆ ಈಗ ಮಳೆಗಾಲದಲ್ಲಿ ಜಾಸ್ತಿ ಕಾಯಿಲೆಗಳು ಸ್ಟಾರ್ಟ್ ಆಗಿರುತ್ತೆ ಹಸುಗಳಿಗೆ, ಕರುಗಳಿಗೆ ಜಂತಿನ ಮಾತ್ರೆ ಹಾಕ್ಬೇಕು. ಅದನ್ನೆಲ್ಲ ನಾವು ಮನೆ ಮನೆಗೆ ಹೋಗಿ ಕೊಡ್ತಿದೀವಿ ಸರ್.
ಹ್ಮ್ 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 ಸೊ ನಿಮ್ಗೆ ತೃಪ್ತಿ ಅನ್ಸುತ್ತಾ?
ಹಾ ಸರ್, ನಮಗೆ ನಮ್ಮ ಕೆಲಸದಲ್ಲಿ ತೃಪ್ತಿ ಇದೆ.
ಈಗ ಉಳಿದಿದ್ದ ಹದಿನೈದು ದಿವಸ ಏನ್ ಮಾಡ್ತೀರಿ?
ಉಳಿದಿದ್ದ ಹದಿನೈದು ದಿವಸದಲ್ಲಿ ನಮ್ದೇ ಆದ ಇದು ಅಂಗಡಿಗಳಿದಾವೆ, ನಾವು ಅದನ್ನ
ನಿಮ್ ಸ್ವಂತ ಒಂದು ಚಟುವಟಿಕೆಗಳೇ ಅಂತಂತಂದ್ರೆ ತಮ್ಮ ಒಂದು ಕುಟುಂಬ ಜೊತೆಗೆ ಸ್ವಂತ ಒಂದು ಇದು ಇದರಲ್ಲಿ ಭಾಗಿಯಾಗಿ ಇರ್ತೀರಾ. ಕೃಷಿ ಸಖಿ ನೀವು ಕೂಡ ಯಾವ ರೀತಿ?
ಹೌದು ಸರ್, ನಮ್ದು ಒಂದು ಫ್ಯಾನ್ಸಿ ಸ್ಟೋರ್ ಇದೆ. ಹದಿನೈದು ದಿನ ಅಲ್ಲಿ ಹೊರಗಡೆ ಕೆಲ್ಸಕ್ಕೆ ಹೋದಾಗ ಹೋಗ್ತೀವಿ, ಇಲ್ಲ ಅಂದ್ರೆ ಉಳಿದಿದ್ದ ಟೈಮಲ್ಲೆಲ್ಲ ನಮ್ಮ ಫ್ಯಾನ್ಸಿ ಸ್ಟೋರ್ ಇದೆ, ಅಲ್ಲಿ ಕೆಲಸ ಮಾಡ್ತೀವಿ ಸರ್.
ಹ್ಮ್ ಇದ್ರ ಜೊತೆಗೆ ಈಗ ಕೃಷಿ ಸಂಬಂಧಪಟ್ಟಿದ್ದು, ತೋಟಗಾರಿಕೆಗೆ ಸಂಬಂಧಪಟ್ಟಿದ್ದು ಏನೋ ಒಂದು ಹುಳು ಪುಡಿ ಅಥವಾ ರೋಗ ಏನಾದರೂ ಬಿದ್ದರೆ ಅವರು ಕೆಲವೊಬ್ಬರು ಈಗ ಹೇಳ್ತಾ ಇದ್ದಾರೆ ನಾವು ರೈತ ಸಹಾಯವಾಣಿ ಕೇಳಿ ನಾವು ಮಾಡ್ತೀವಿ ಅಂತಂತ. ಈಗ ತಮ್ಮ ಮುಖಾಂತರ ಈ ಥರದ್ದು ಏನಾದರೂ ಹೇಳೋ ಒಂದು?
ಹೌದು ಸರ್, ರೈತರು ಬಂದು ಯಾರಾದ್ರೂ ನಮಗೆ ಕೇಳಿದ್ರೆ ನಾವು ಕೃಷಿ ಅಧಿಕಾರಿಗಳಿಗೆ ಆ ಕ್ಷಣನೇ ಕಾಲ್ ಮಾಡ್ತೀವಿ, ಅವ್ರಿಗೆ ಕೇಳ್ತೀವಿ, ಅವ್ರು ಹೇಳೋ ಔಷಧಿಗಳನ್ನ ರೈತರಿಗೆ ಬರ್ದು ಕೊಟ್ಟು ಕಳಿಸ್ತೀವಿ ಸರ್.
ನೀವು ಬರೀತೀರಾ? ಬರ್ದು
ಬರ್ದು ಕೊಟ್ಟು ಕಳಿಸ್ತೀವಿ. ಕೆಲವೊಬ್ರು ನಮ್ಮ ಹತ್ರ ಬರ್ಸ್ಕೊಂಡು ಹೋಗ್ತಾರೆ, ಕೆಲವೊಬ್ರು ಭದ್ರಾವತಿ ಹತ್ರ ಅಲ್ವಾ, ಅಲ್ಲಿ ಹೋದಾಗ ಕೇಳ್ಕೊಂಡ್ ಬಂದು ಬರೀತಾರೆ, ಈ ತರದ್ ಕೇಳ್ಕೊಂಡ್ ಬಂದಿದೀವಿ, ಈ ತರ ಹಾಕ್ರಿ ಅಂತ ಹೇಳಿದ್ದಾರೆ ಅಂತಾನು ಬಂದು ನಮಗೆ ಮಾಹಿತಿ ಹೇಳೋರು ಇದ್ದಾರೆ.
ಹೌದೌದು,
ತುಂಬಾ ಜನ ಬಂದು ನಮ್ಮ ಹತ್ರನೂ ಕೇಳ್ತಾರೆ, ನಾವು ಅವು ಕೃಷಿ ಅಧಿಕಾರಿಗಳಿಗೆ ಕೇಳಿ ಹೇಳ್ತೀವಿ ಸರ್ ಅವರಿಗೆ.
ಅದಲ್ದೇ ಈಗ ಪಶು ಸಖಿಯವರೇ, ಈ ಒಂದು ಸಮಯದಲ್ಲಿ ವ್ಯಾಕ್ಸಿನೇಷನ್ ಎಲ್ಲ ಹಾಕ್ತಾರೆ. ಈ ಸ್ವಲ್ಪ ಈಗ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಅನ್ಸುತ್ತಾ ತಮಗೆ?
ಏನಿಲ್ಲ ಸರ್, ಯಾವಾಗಲೂ ನಮ್ಗೆ ಇದ್ದೇ ಇರುತ್ತೆ. ಮಾಮೂಲಿ ಈ ಹೆಣ್ಣು ಕರುಗಳಿಗೆ ಮುಂದೆ ಅವು ದೊಡ್ಡವಾಗಿ ಅವು ಗರ್ಭ ಕಟ್ಟುವಂಥ ಟೈಮಲ್ಲಿ ಅವಕ್ಕೆ ಅಬೋಷನ್ ಆಗದಿರೋ ಥರ ನಾವು ಮೂರು ತಿಂಗಳಿಂದಾನೇ ಅವಕ್ಕೆ ಚಿಕಿತ್ಸೆ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ. ನಾಲ್ಕು ತಿಂಗಳು ಮೇಲ್ಪಟ್ಟು ಹೆಣ್ಣು ಕರುಗಳಿಗೆ ಬ್ರುಸೆಲ್ಲ ವ್ಯಾಕ್ಸಿನ್ ಅಂತ ಹಾಕಿಸ್ತೀವಿ.
ಹೌದು ಹೌದು
ಅದು ಲೈವ್ ವ್ಯಾಕ್ಸಿನ್, ಅದನ್ನ ಹಾಕಿಸ್ತೀವಿ. ಆಮೇಲೆ ಅವು ದೊಡ್ಡವಾಗಿ ಅವು ಗರ್ಭಾವಸ್ಥೆಗೆ ಬಂದಂತ ಟೈಮಲ್ಲಿ ಅವು ಕಂದು ಹಾಕೋದು ಅವೆಲ್ಲ ಆಗಲ್ಲ. ಕೆಲವರು ಕರುಗಳು ಸಣ್ಣವು ಅಂತ ಹಾಕ್ಸಲ್ಲ, ಆದ್ರೆ ಎಂಟು ತಿಂಗಳೊಳಗೆ ಯಾವಾಗ ಬೇಕಾದ್ರೂ ಹಾಕಿಸ್ಬೋದು. ಅದು ವರ್ಷದಲ್ಲಿ ಮೂರರಿಂದ ನಾಲ್ಕು ಸತಿ ಹಾಕ್ತಾರೆ ಸರ್. ಮೂರ್ ತಿಂಗಳಿಗೆ ಒಂದ್ಸತಿ ಆ ವ್ಯಾಕ್ಸಿನ್ ಮತ್ತೆ ಮತ್ತೆ ಹಾಕದೇ ಇರೋ ಕರುಗಳಿಗೆ ಹಾಕಿಸೋದು. ಆಮೇಲೆ ಕಿವಿ ಓಲೆಗಳು ಬೇಕೇ ಬೇಕು ಹಸುಗಳಿಗೆ.
ಹೌದು
ಇದಕ್ಕೆ ಡೈರಿಗಳಲ್ಲಿ ಹಾಲು ಹಾಕ್ತಾರಲ್ಲ, ಅದಕ್ಕೂ ಬೇಕು. ಆಮೇಲೆ ಅದೇ ಹಿಂಗೆ ಏನಾರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾರು ಯಾವ್ದಾರು ಟ್ರೈನ್ ಹತ್ರನೋ ಇಲ್ಲ ಏನಾರು ಕರೆಂಟ್ ಹೊಡೆದೋ ಹಿಂಗೆ ಹಸುಗಳು ಸತ್ತೋದಾಗ ಆ ಕಿವಿ ಓಲೆ ಇದ್ರೆ ಹೆಲ್ಪ್ ಆಗುತ್ತೆ. ಅವುಗಳನ್ನೆಲ್ಲ ಚೆಕ್ ಮಾಡಿ ಇರೋಕೆ ಕೊಡಲ್ಲ, ಇಲ್ಲದೆ ಇರೋಕೆ ಹೊಸ ಟ್ಯಾಗ್ ಕೊಟ್ಟು ಅದನ್ನ ಎಂಟ್ರಿ ಮಾಡ್ತೀವಿ ನಾವು ನಮ್ಮ ಫೋನ್ಗಳಲ್ಲಿ.
ಮತ್ತೆ ನಮ್ಮ ಡಾಕ್ಟರ್ ಇದ್ದಾರೆ ಮಧುಸೂದನ್ ಅಂತ, ಅವರು ಅಷ್ಟೇ ಸರ್.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಅವರು ಅಷ್ಟೇ, ಅಕಸ್ಮಾತ್ ಏನಾದ್ರು ಅವ್ರ ಅಲ್ಲಿ ಹೋಗೋಕ್ಕಾಗಿಲ್ಲ ಅಂದ್ರೆ ಅಲ್ಲಿ ಹಾಸ್ಪಿಟ್ಲ್ ಹತ್ರ ಹಸುಗಳನ್ನ ಏನೇ ಸಮಸ್ಯೆ ಇದ್ರು ಅಲ್ಲಿ ಹೊಡ್ಕೊಂಬಂದ್ರೆ ಅವ್ರು ಏನು ಇದಾಗಿದೆ ಅಂತ ಚೆಕ್ ಮಾಡಿ ತಕ್ಷಣಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಈಗ ನೀವು ಒಂದು ಊರಿಗೆ ಹೋಗಿದ್ದೀರಾ, ಆ ಅಲ್ಲಿ ಯಾವುದೋ ಒಂದು ಜಾನುವಾರು ಆಗಲಿ ಅಥವಾ ಕುರಿ ಆಗಿರಲಿ ತುಂಬಾನೇ ಒಂದು ಸೀರಿಯಸ್ ತರ ಇರುತ್ತೆ ಅಥವಾ ತುಂಬಾನೇ ಏನೋ ಒಂದು ರೋಗ ಬಂದು ಅದಕ್ಕೆ ಒಂದು ಸಪ್ರೇಟ್ ಆಗಿ ಅದಕ್ಕೆ ಕಟ್ಟು ಹಾಕಿರ್ತಾರೆ. ಅಂತ ಸಮಯದಲ್ಲಿ ಈಗ ನೋಡಿದ ತಕ್ಷಣ ತಾವು ಈಗ ಸಂಚಾರಿ ಪಶು ಆಸ್ಪತ್ರೆಗೆ ಏನಾದರೂ ತಿಳಿಸ್ತೀರಾ ಅಥವಾ ನಿಮ್ಗೆ ಏನಾದರೂ ಹೇಳ್ತಾರಾ ಈಗ ರೈತರು ಹೋದಾಗ?
ನಮಗೆ ಹೇಳ್ತಾರೆ ಸರ್, ಹಿಂಗ್ ಹುಷಾರಿಲ್ಲ, ಹಿಂಗೆ ಇಲ್ಲಾಂದ್ರೆ ನಾಯಿ ಕಚ್ಚಿದೆ, ಹಿಂಗ್ ಗಾಯ ಆಗಿದೆ ಅಂತ. ನಾವು ಆ ತಕ್ಷಣಕ್ಕೆ ಅಲ್ಲಿ ನಮ್ಮ ಡಾಕ್ಟರ್ಗೆ ಫೋನ್ ಮಾಡ್ತೀವಿ. ನಾವೇ ಅಂದ್ರೆ ನಮ್ಗೆ ಇನ್ನೂ ಟ್ರೀಟ್ಮೆಂಟ್ ಮಾಡೋದಿಲ್ಲ, ಏನೂ ಕಳ್ಸಿಲ್ಲ.
ಹೌದು ಹೌದು.
ಹಾಗಾಗಿ ನಾವು ನೋಡಿ ಏನಾಗಿದೆ ಅಂತಂದು ಅವ್ರಿಗೆ ತಕ್ಷಣಕ್ಕೆ ಫೋನ್ ಮಾಡ್ತೀವಿ. ಅವರು ಅಲ್ಲೇ ಸುತ್ತಮುತ್ತ ಹಳ್ಳಿ, ನಮಗಾದ್ರೆ ಬಾರಂದೂರ್ ಪಂಚಾಯತಿ ಒಂದೇ, ಅವರಿಗಾದ್ರೆ ಸುತ್ತಮುತ್ತ ಒಂದ್ ನಾಲ್ಕೈದು ಗ್ರಾಮ ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಮಾವಿನಕೆರೆ, ಕಾಳಿಂಗನಹಳ್ಳಿ, ಕೆಂಚನಹಳ್ಳಿ ಆ ಕಡೆ ಎಲ್ಲ ಹೋಗ್ಬೇಕು. ಅವ್ರು ತಕ್ಷಣಕ್ಕೆ ಬಂದು ಮಾಡಕ್ಕಾಗ್ಲಿಲ್ಲ ಅಂದ್ರೆ ಅವತ್ತು ಅವತ್ತಿನ ದಿವಸದಲ್ಲಿ ಪುರ್ಸೊತ್ ಮಾಡ್ಕೊಂಡು ಬರ್ತಾರೆ, ಬಂದು ನೋಡ್ತಾರೆ ಸರ್.
ಹ್ಮ್ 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 ನೋಡ್ತಾರೆ.
ಹಾ ಸರ್.
ಒಟ್ಟಾರೆಯಾಗಿ ಹೇಳುವುದಾದರೆ ಪಶು ಸಖಿಯಾಗಿ ಆಮೇಲೆ ಕೃಷಿ ಸಖಿಯಾಗಿ ತಾವು ಒಂದು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ. ಯಾವ ರೀತಿಯಿಂದ ಇದು ಉಪಯೋಗ ಆಗುತ್ತೆ ಅಂತ ಹೇಳ್ತೀರಾ? ಇದು ಮುಂದುವರೆದು ಭಾಗ ಹೇಗೆ ಆ, ಇದು ಸರ್ಕಾರದಿಂದ ಮತ್ತೆ ತಮ್ಮನ್ನ ಆ, ಇದರಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಾ?
ಸರ್, ನಮಗೆ ಅಂದ್ರೆ ಈಗ ಮುಂದೆ ಅನುಕೂಲ ಆಗುತ್ತೆ ಅಂತ ಹೇಳಿದಾರೆ. ನಮ್ಗೆ ಈಗ ಬರೀ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಗೌರವಧನ ಅಂತ ಕೊಡ್ತಿದ್ದಾರೆ.
ಹ್ಮ್ ಹ್ಮ್
ಮುಂದೆ ಇನ್ನೂ ಅನುಕೂಲ ಆಗುತ್ತೆ ನಿಮಗೆ. ಆಮೇಲೆ ಈಗೆಲ್ಲ ಸಿಬ್ಬಂದಿಗಳು ಕಮ್ಮಿ ಇದ್ದಾರೆ, ನೆಕ್ಸ್ಟ್ ನಮ್ಮನ್ನೇ ಅದಕ್ಕೆ ಅಪ್ರೋಚ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಕಡಿಮೆ ಇದ್ದಾರೆ. ಹ್ಮ್ ಇದು ಯೋಜನೆ ಇದೆ ಅಲ್ವಾ?
ತಕ್ಷಣಕ್ಕೆ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಮುಂದೆ
ಇದು ಯೋಜನೆಯಲ್ಲಿ ನೀವು ಕೆಲಸ ಮಾಡ್ತಾ ಇರೋದು ಅಲ್ವಾ?
ಕೆಲಸ ಮಾಡ್ತಾ ಇರೋದು, ಹೌದು ಸರ್.
ಏ, ಇದು ಮುಂದಿನ ದಿನಗಳಲ್ಲಿ ಕೂಡ ಇದು ಯೋಜನೆಯನ್ನ ಇದು ಮುಂದುವರಿಸ್ತಾರಂತ ಹೇಳ್ತಾರ?
ಹಾ ಸರ್, ಮುಂದುವರಿಸ್ತಾರೆ. ಅದೇ ನಮ್ಮ ಕೃಷಿ ಸಖಿ, ಪಶು ಸಖಿ ಇವ್ ಬೇಕೇ ಬೇಕು ಒಂದು ಹಳ್ಳಿಗೆ, ಅವಶ್ಯಕತೆ ಇದ್ದೇ ಇದೆ ಅವ್ರದ್ದು.
ಹೌದು,
ಹಾಗಾಗಿ ನಮ್ಮನ್ನ ಮುಂದೆನೂ ತಗೊಂತೀವಿ ಅಂತ ಹೇಳಿದ್ದಾರೆ.
ಇದು ಯಾವ ಮಾ- ಒಂದು ಮಾನದಂಡ ಇಟ್ಕೊಂತಾರೆ ಈಗ ನಿಮ್ಮನ್ನ ಆಯ್ಕೆ ಮಾಡ್ಬೇಕಾದ್ರೆ ಹೇಗೆ ಅಂದ್ರೆ ಆ, ಇಂತಿಷ್ಟು ವಿದ್ಯಾಭ್ಯಾಸ ಇರಬೇಕು ಅಂತ ಅಷ್ಟೇ ಸಾಕಾ ಅಥವಾ
ಅಷ್ಟೇ ಸಾಕು ಸರ್.
ವಿದ್ಯಾಭ್ಯಾಸ ಇಷ್ಟಿರ್ಬೇಕು, ಆಮೇಲೆ ನಮಗೆ ಅದ್ರ ಬಗ್ಗೆ ಅರಿವಿರ್ಬೇಕು, ನಾವು ಮಾಡೋ ಕೆಲಸದ ಬಗ್ಗೆ. ಅಂದ್ರೆ ನಮ್ಮ ಕೃಷಿ ಸಖಿ ಅಂದ್ರೆ ನಮಗೆ ಪಶುಗಳ ಸ್ವಲ್ಪ ಅದ್ರ ಬಗ್ಗೆ ನಮಗೆ ಸ್ವಲ್ಪನಾದ್ರೂ ಗೊತ್ತಿರ್ಬೇಕು. ಆಮೇಲೆ
ಕೃಷಿ ಸಖಿ ಆದ್ರೆ ಅವರಿಗೆ ಜಮೀನ್ ಇರ್ಬೇಕು, ಅವರು ಜಮೀನಲ್ಲಿ ಕೆಲಸದಲ್ಲಿ ತೊಡಗಿರ್ಬೇಕು ಅಂತ ಇದೆ.
ಅದೆಲ್ಲ ಇದೆ. ಹಾ, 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 ಹಾ.
ಹಂಗೆ.
ಅಂದ್ರೆ ಆ ಊರಿನವರೇ ಇರ್ಬೇಕು. ಈಗ ಯಾವ ನೀವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ
ನಮ್ದು ಯಾವ ಗ್ರಾಮ ಪಂಚಾಯತಿ ಕೆಲಸ ಇರುತ್ತೆ, ನಾವು ಆ ಗ್ರಾಮ ಪಂಚಾಯತಿಯರಾಗಿದ್ರೆ ಸಾಕು ಸರ್.
ಆಮೇಲೆ ಸ್ವಸಹಾಯ ಸಂಘದಲ್ಲಿ ಇರ್ಬೇಕು ಸರ್.
ಸ್ವಸಹಾಯ ಸಂಘದಲ್ಲೂ ಇರ್ಬೇಕು.
ಇರ್ಬೇಕು.
ಹಾ ಹಾ.
ಆ ಇದ್ರ ಮೇಲೆ ನಮ್ಮನ್ನ ಇಂಟರ್ವ್ಯೂ ಮಾಡಿ ತಗೊಂಡಿದ್ದಾರೆ ಸರ್.
ಇದುವರೆಗೆ ತಾವು ಆ, ಪಶು ಸಖಿಯಾಗಿ, ಕೃಷಿ ಸಖಿಯಾಗಿ ತಮ್ಮ ಕಾರ್ಯಚಟುವಟಿಕೆಗಳನ್ನು ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೇಗೆ ಮಾಡ್ತಾ ಇದ್ದೀರಿ, ಯಾವ ರೀತಿಯಿಂದ ಇದು ಉಪಯೋಗ ಆಗಿದೆ, ಮುಂದೆ ಇದರ ಒಂದು ಭವಿಷ್ಯದ ಬಗ್ಗೆ ತಾವು ಆ, ಸಂಪೂರ್ಣ ನಮ್ಮ ಕೇಳುಗರಿಗೆ, ರೈತ ಬಾಂಧವರಿಗೆ, ಅಂದರೆ ಮತ್ತೆ ಈ ಬೇರೆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಪಶು ಸಖಿಯಾಗಿರಲಿ, ಕೃಷಿ ಸಖಿಯಾಗಿರಲಿ, ಅವರಿಗೆ ತಾವು ಆ, ಆಕಾಶವಾಣಿ ಭದ್ರಾವತಿ ಮೂಲಕ ತಿಳಿಸ್ಕೊಟ್ಟಿದ್ದೀರಾ.
ಆ, ತಮಗೆ ಮತ್ತೊಮ್ಮೆ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಇಬ್ಬರಿಗೂ ಕೂಡ ಆ, ಧನ್ಯವಾದ ಹಾಗೂ ನಮಸ್ಕಾರ.
ಧನ್ಯವಾದಗಳು.
ಆಕಾಶವಾಣಿ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಭದ್ರಾವತಿ ಆಕಾಶವಾಣಿ ಕೇಳುಗರಿಗೆ ನಮ್ಮಿಬ್ಬರ ಕೃಷಿ ಸಖಿ ಪಶು ಸಖಿಯರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.